ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ ಸುದ್ದಿ TV weekly encounter. ಇಂದಿನ ಅತಿಥಿ bjp ಹಿರಿಯ ನಾಯಕ, ಮಾಜಿ ಶಾಸಕ ಗೋ madhusudhan. madhusudhan, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ.
ತಾವು bjpಯ shabari ಇದ್ದಂಗೆ,
shabari
shabari ಇದ್ದಂಗೆ ಕಾಯ್ತಾ ಇರ್ತೀರಿ bjpಲಿ.
shabari ಯಾವ ಥರ ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, yedirrappa ಬರಲಿ ಅಂತ ಫಸ್ಟ್ ಕಾದಿದ್ದಿ ನೀವು.
ಅಲ್ಲ, ಹಾಗಲ್ಲ, ನಾನು bjp ಅಧಿಕಾರಕ್ಕೆ ಬರಬೇಕು ಅಂತ ಕಾದಂಥ ವ್ಯಕ್ತಿ. bjp ಅಧಿಕಾರಕ್ಕೆ ಬರಬೇಕಾದ್ರೆ ಅದು ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ಅಚಲವಾಗಿ ನಂಬಿಕೆ ಇಟ್ಕೊಂಡಿದ್ದೆ.
ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು ಗೋ madhusudhan ಅವರಿಗೆ? ಪಕ್ಷ ಶಿಸ್ತನ್ನು ಅವ್ರು ಪಾಲಿಸ್ಬೇಕು. ಈ ರೀತಿ yedirrappa ಬರಲಿ ಅಂತ ಹೇಳೋದು ಸರಿಯಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ತಾವು shabari ಥರ yedirrappa ಬರಲಿ ಅಂತೇಳಿ ಪತ್ರ ಬರೆದ್ರಿ ಕೇಂದ್ರಕ್ಕೆ.
ಇಲ್ಲಿ ನೋಡಿ, ಒಂದು ಹೇಳ್ತೀನಿ ಹೂಗಾರ್, ಯಡಿಯೂರಪ್ಪನವರು KJPಯನ್ನು ಪ್ರಾರಂಭ ಮಾಡಿದಾಗ ನಾನು ಪಕ್ಷದ ವಕ್ತಾರನಾಗಿದ್ದೆ. ಆ ಚುನಾವಣೆಯಲ್ಲಿ yedirrappa ಉತ್ತರಿಸುವರೇ ಅಂಥೇಳಿ ಪ್ರತಿನಿತ್ಯ 5-5 ಪ್ರಶ್ನೆ ಕೇಳಿದೆ ಚುನಾವಣೆ ಸಮಯದಲ್ಲಿ.
ಪಕ್ಷಕ್ಕಿಂತ yedirrappa ದೊಡ್ಡವರಲ್ಲ ಅಂತ ಹೇಳಿದ್ರಿ ನೀವು. ಪಕ್ಷ ದೊಡ್ಡದು,
ಯಡಿಯೂರಪ್ಪ, ನಾನು ಹೇಳೋದನ್ನ, ಯಡಿಯೂರಪ್ಪನವ್ರನ್ನ KJP ಮಾಡಿದಾಗ ಆ್ಯಸಿಡ್ ವಾಶ್ ಮಾಡಿದಂಥ ವ್ಯಕ್ತಿ ನಾನು.
ಅದೇ yedirrappa ಬರಲಿ ಅಂತ ಪತ್ರ ಬರೆದವ್ರು ನೀವೇ, ಡಬಲ್ ರೋಲ್ ಮಾಡಿದ್ರಿ ನೀವೇ.
ಆದರೆ ಅಲ್ಲಲ್ಲ, ಡಬಲ್ ರೋಲ್ ಅಲ್ಲ, ಆದರೆ ಚುನಾವಣೆ ಮುಗಿದ ತಕ್ಷಣ BJP 110 seat ತೆಗೆದುಕೊಂಡಿದ್ದಂಥ BJP 44ಕ್ಕೆ ಬಂದು ನಿಂತ್ಕೊಂತಲ್ಲ. ತಾವು ಕೇವಲ 5 ಸೀಟ್ ಗೆದ್ರೂ ಸಹ ಇನ್ನು 40-45 ಸೀಟ್ಗಳಲ್ಲಿ BJPಯ ಸೋಲಿಗೆ ಕಾರಣವಾತಲ್ಲ ಯಡಿಯೂರಪ್ಪನವ್ರ ವ್ಯಕ್ತಿತ್ವ. ಸುಮಾರು ಹತ್ತತ್ರ ನಮ್ಮ BJPಯ ವೋಟ್ನ 50% ವೋಟ್ ಅವರು ತೆಗೆದುಕೊಂಡ್ಬಿಟ್ರಲ್ಲ. ಆವಾಗ ಅನ್ನಿಸ್ತು, ಇಡೀ ದೇಶಕ್ಕೂ ಅನ್ನಿಸ್ತು, ನನಗೂ ಅನ್ನಿಸ್ತು, yedirrappa ಬರೀ ಒಬ್ಬ ವ್ಯಕ್ತಿ ಅಷ್ಟೇ ಅಲ್ಲ, yedirrappa ಒಂದು ಶಕ್ತಿ. yedirrappa ದುಡುಕಿರ್ಬೋದು, ತಪ್ಪು ಮಾಡಿರ್ಬೋದು, ಇಲ್ಲ ಅಂತಿಲ್ಲ, ಆದರೆ yedirrappa ಈ ಪಕ್ಷ ಕಟ್ಟಿದಂಥ ಒಬ್ಬ ಪ್ರಾಮಾಣಿಕ ನೇತಾರ, ಜನಮಾನಸದಲ್ಲಿ ನಡೆದೇ ಇರುವಂಥ ನೇತಾರ.
ತಾಯಿಗೆ ಚೂರಿ ಹಾಕಿ ಹೋದರು yedirrappa, ಬೆಳೆಸಿದಂಥ ಪಕ್ಷವನ್ನು ಒದ್ದು ಹೋದ್ರು yedirrappa, ಪಕ್ಷದ್ರೋಹಿ yedirrappa, ಅವರು ವಾಪಸ್ ಬಂದರೆ ನಾನು ಪಕ್ಷದಲ್ಲಿರಲ್ಲ ಅಂತ ಹೇಳಿದ್ರು ಸದಾನಂದ ಗೌಡರು. ಇವೆಲ್ಲ ಆದರೂ ಆದರೆ ಮೊದಲು ಅದನ್ನು ಕಂಡು ಹಿಡಿದು ವಾಪಸ್ ಬರಬೇಕು ಅಂತ ಹೇಳಿದ ಮಿಸೈಲ್ ಮ್ಯಾನ್ madhusudhan.
ನಂದು ಇಷ್ಟೇ ಉದ್ದೇಶ ಇದ್ದಂಥದ್ದು, BJP ಮತ್ತಿರ್ಗ ಅಧಿಕಾರಕ್ಕೆ ಬರಬೇಕಾದ್ರೆ ನನಗೊಬ್ಬ ಸಮರ್ಥ ನಾಯಕ ಬೇಕು.
ಅಂದರೆ ಅಸಮರ್ಥ ನಿಮ್ಮಲ್ಲಿದ್ದಾರೆ ಅಂತ ಆಯ್ತಲ್ಲ.
ಅಲ್ಲ, ನನಗೆ ಇವ್ರಿಗೆ
ಅನಂತಕುಮಾರ್ಗೆ ಸಮರ್ಥ್ಯ ಇಲ್ಲ, jagadish shettar ಗೆ ಇಲ್ಲ, ಸದಾನಂದ ಗೌಡರಿಗಿಲ್ಲ, ಅಶೋಕ್ ಇಲ್ಲ, ishavarappa ಇಲ್ಲ ಅಂತ ಒಪ್ಕೊಂಡಂಗಾಯ್ತಲ್ಲ.
ಅಲ್ಲ ಒಪ್ಕೊಂಡಲ್ಲ, ಅದನ್ನು ಚುನಾವಣೆ ತೋರಿಸ್ತಲ್ಲ,
ಅದ್ರ ಒಪ್ಕೊಂಡಿದ್ರಿ ನೀವು.
ಖಂಡಿತ ಅನುಮಾನನೇ ಇಲ್ಲ ಅದ್ರ ಬಗ್ಗೆ.
ಸಾಮರ್ಥ್ಯ ಇಲ್ದಿರೋ ನಾಯಕರು ನಿಮ್ಮಲ್ಲಿದ್ದಾರೆ.
ನಿಮ್ಮ ಪ್ರಶ್ನೆ ಅವರಷ್ಟು ಸಾಮರ್ಥ್ಯ ಇಲ್ಲ ಅಂತ ಅರ್ಥ ಅದಕ್ಕೆ ಇಲ್ಲ.
yedirrappa ಕಂಪೇರ್ ಮಾಡೋ ನಾಯಕರಿಲ್ಲ ನಿಮ್ಮಲ್ಲಿ. ಸೊ ಅವಾಗಲೇ ಪ್ರಹ್ಲಾದ್ ಜೋಶಿ ಹೇಳಿದ್ದು, ಇವ್ರಿಗೆ ಯಾಕೆ ಉಸಾಬರಿ, ಪಕ್ಷದ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಿಲ್ಲ, ನಮ್ಗೆ ಗೊತ್ತಿಲ್ದಂಗೆ ಇವ್ರು ಪತ್ರ ಬರೀತಾರೆ, ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ, ಶಿಸ್ತಿನ ಕ್ರಮ
ನೋಡಿ, ಅಲ್ಲೆಲ್ಲ ಒಂದು ನೋಡಿ, ಅಲ್ಲ ಅಲ್ಲ ಅದಲ್ಲ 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 ಒಂದು ನೋಡಿ ಮಾತು ಹೇಳ್ತೇನೆ ನಾನು.
ಪಕ್ಷದ ಹಿತಚಿಂತನೆ ಮಾಡುವಂಥದ್ದು ಬರೀ ನಾಯಕರ ಕರ್ತವ್ಯ ಅಷ್ಟೇ ಅಲ್ಲ. ನಾನು ಬೇರೆ ಯಾವುದೋ ಪಕ್ಷದಿಂದ ಈ ಪಕ್ಷಕ್ಕೆ ಬಂದಂಥ ವ್ಯಕ್ತಿ ಅಲ್ಲ, ನಾನೊಬ್ಬ ಆಮದಾದಂಥ ಸರ್ಕಲ್ಲ. ನಾನು ಈ ಪಕ್ಷವನ್ನು ಕಟ್ಟಿದಂಥ, ಅವರಷ್ಟೇ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಂಥ ಒಬ್ಬ ಕಾರ್ಯಕರ್ತ ನಾನು.
ಅಂದರೆ ಇನ್ನರ್ ಡೆಮೋಕ್ರಸಿಯನ್ನು ಬಯಸೋರು ನೀವೀಗಲೂ.
ಈಗಲೂ ಅಷ್ಟೇ ಈ ಪಕ್ಷವನ್ನು ಕಟ್ಟಿ ಬೆಳೆಸಿದವ್ರ ಪೈಕಿ ನಾನು ಒಬ್ಬ ಮೀಸೆ ಬರದೇ ಇರುವಂಥ ಒಬ್ಬ ತರುಣ. ನಾನೊಬ್ಬ 16ನೇ ವಯಸ್ಸಿನಲ್ಲಿ ಜೈಲಿಗೆ ಹೋಗಿದ್ದೆ ಎಮರ್ಜೆನ್ಸಿನಲ್ಲಿ. ನಮ್ಮಪ್ಪ ಯಾವ ದೊಡ್ಡ ರಾಜಕಾರಣಿ ಅಲ್ಲ, ನಮ್ಮಪ್ಪ ಒಬ್ಬ ಆರ್ಡಿನರಿ ಸ್ಕೂಲ್ ಮಾಸ್ಟ್ರು. ನಾನು ಬರುವಂಥದ್ದು ಮೀಡಿಯಾಕರ್ ಫ್ಯಾಮಿಲಿಯಿಂದ, ನನಗೆ ಯಾವ ರಾಜಕೀಯ ಹಿನ್ನೆಲೆ ಇಲ್ಲ. ಆದರೆ ಈ ದೇಶವನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದ್ವಲ್ಲ ಅವತ್ತು ನಾವು ತುರ್ತು ಪರಿಸ್ಥಿತಿ ಸಮಯದಲ್ಲಿ, ಅವತ್ತಿನಿಂದ ನಾನು ಸಂಘದ ಜೊತೆ, ಅವತ್ತಿನಿಂದ BJP ಜೊತೆ ನಾನು ಕೆಲಸ ಮಾಡಿದ್ದೀನಿ. ನಾನು 7.5 ವರ್ಷ RSSನ ಫುಲ್ ಟೈಮ್ ವರ್ಕರಾಗಿ ಕೆಲಸ ಮಾಡಿದ್ದೀನಿ. ಗುಲ್ಬರ್ಗ, ಬಳ್ಳಾರಿನಲ್ಲಿ ಕೆಲಸ ಮಾಡಿದ್ದೀನಿ, ಪಂಜಾಬ್ನಲ್ಲಿ ಕೆಲಸ ಮಾಡಿದ್ದೀನಿ, ಜೀವದ ಹಂಗು ತೊರೆದು ಕೆಲಸ ಮಾಡಿದ್ದೀನಿ.
ಅಲ್ಲ shabari ಸರ್,
ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಆಸೆ ಪಡೋದು, ಆಕಾಂಕ್ಷೆ ಪಡೋದು, ಪ್ರಯತ್ನ ಪಡೋದು ನನ್ನ ಕರ್ತವ್ಯ ನಂದು.
shabari ನಾನು ಯಾಕೆ shabari ಅಂತ ಯಾಕೆ ಹೇಳಿದೆ ಅಂದರೆ, shabari ಥರ ಹತ್ತಿ ಹಣ್ಣನ್ನು ಕಚ್ಚಿ ತಿಂದು ನಿಂತವಂಥವ್ರು ತಾವು. ಇವತ್ತು ಯಡಿಯೂರಪ್ಪ ಬಂದು ಇವತ್ತು ನಿಮ್ಮ ಪ್ರಶ್ನಾತೀತ ನಾಯಕರಾಗಿ ಮತ್ತೆ ರೂಪ ಆಗಿದ್ರು ನಿಮ್ಮ ಪಕ್ಷದಲ್ಲಿ. ಅವರನ್ನು CM ಅಂತ ಹೇಳ್ತಾರೆ ನಿಮ್ಮ ಪಕ್ಷದ ನಾಯಕರುಗಳು. ಅಂದರೆ ಅದರ ಮೂಲ ಮಿಸೈಲ್ ಮ್ಯಾನು madhusudhan ಅಂತ ಹೇಳ್ತಾ ಇದ್ದೀನಿ ಅಂತ.
ಅಲ್ಲ, ನೀವು ಅದನ್ನು ಹೇಳ್ತಾ ಇದ್ದೀರಿ, ಅದರ ಬಗ್ಗೆ ನನಗೇನು ವಿಶೇಷವಾದಂಥ ಹೆಗ್ಗಳಿಕೆ ಇಲ್ಲ. ಆದರೆ ಒಬ್ಬ ಪ್ರಾಮಾಣಿಕ ಪಕ್ಷದ ಕಾರ್ಯಕರ್ತನಾಗಿ ಪಕ್ಷದ ಹಿತ ಎಲ್ಲಿದೆಯೋ ಅದನ್ನು ನಾನು ಮಾಡಿದ್ದೀನಿ.
ಅಲ್ಲ ಯಾರು ಈ ವಿಚಾರವನ್ನು ಯಾರು ಕೂಡ ಮಾತಾಡ್ತಿರ್ಲಿಲ್ಲ. ಉಸಿರುಗಟ್ಟದ ವಾತಾವರಣ ಅಯ್ಯೋ ಇಲ್ಲಿ ಮಾತಾಡ್ಬಿಟ್ರೆ ನಮ್ಮನ್ನು ಪಕ್ಷದ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತಾರೆ, ನಿಮಗೆ ವಾರ್ನಿಂಗ್ ಕೂಡ ಮಾಡಿದ್ರು, ಅದನ್ನು ಲೆಕ್ಕಿಸಲಿಲ್ಲ. ನೀವೇನು ಹೇಳಿದ್ರಿ? ಪಕ್ಷಕ್ಕಾಗಿ ನಾನು ಫಸ್ಟು ನೇಷನ್, ನೆಕ್ಸ್ಟು ಇನ್ನೊಬ್ರು ಅಂತ ಹೇಳಿದ್ರಿ. ನೇಷನ್ ಫಸ್ಟು, ಆಫ್ಟರ್ ಬೇರೆ ಬೇರೆ ಥರದ್ದು ಹೇಳಿದ್ರಿ. ಇವತ್ತು ಆ ಪ್ರಶ್ನೆ ಮತ್ತೆ ಈಶ್ವರಪ್ಪನವ್ರ ವಿಚಾರದಲ್ಲಿ ಬಂದಾಗ ನೀವೇನು ಹೇಳ್ತೀರಿ?
ನೋಡಿ, ಪ್ರಶ್ನೆ ಬಂದಿರೋದು ಅದಲ್ಲ, ಈಶ್ವರಪ್ಪನವ್ರ ವಿಚಾರದಲ್ಲಿ ನಡೀತಾ ಇರುವಂಥದ್ದು ಅದಲ್ಲ. ಈಶ್ವರಪ್ಪನವರು ಇತ್ಲ ಅವ್ರದ್ದು ತಮ್ಮದೇ ಆದಂಥ ಒಂದು ದ್ವಂದ್ವ ನೀತಿಯಲ್ಲಿ ಅವರು ತೊಳೆದಾಡ್ತಾ ಇದ್ದಾರೆ. ಅವರು
ಅಂದರೆ ಈಶ್ವರಪ್ಪ ಇನ್ ಕನ್ಫ್ಯೂಷನ್ ಮೈಂಡ್.
ಹೌದು, ನಾನು ನಿಮಗೆ ನೇರವಾಗಿ ಹೇಳ್ತಾ ಇದ್ದೀನಿ ಮಾತನ್ನ.
ಅಲ್ಲ, ಅವರು RSS ಬಂದವರು, ಸಂಘ ಪರಿವಾರದಿಂದ ಬಂದವರು, ಶಿಸ್ತಿನ ಸಿಪಾಯಿ
ಅಲ್ಲ ಅಲ್ಲ ಅಲ್ಲ, ಅವ್ರು ಈಗಲೂ ಅದನ್ನೇ ಹೇಳ್ತಾ ಇರೋದು. ನಾನು ಸಂಘದ ಕಾರ್ಯಕರ್ತ, ನಾನು ಶಿಸ್ತಿನ ಸಿಪಾಯಿ, BJP ಬಿಟ್ಟರೆ ನನಗೆ ಬದುಕಿಲ್ಲ, BJP ಬಿಟ್ಟು ನಾನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ಆದ್ರೂ ನೀವು ಬೇರೆ ಏನೇನೇ ಹೇಳಿದ್ರು ಇವತ್ತು ನಡೆದಂಥ ಹಿಂದುಳಿದ ವರ್ಗದ ಸಮಾವೇಶದಲ್ಲಿ ಇವತ್ತು ವೇದಿಕೆ ಮೇಲೆ ಬಂದಿದ್ದರು.
ಪಾಪ.
ಎಲ್ಲರಿಗಿಂತ ಮುಂಚೆ ಅವರು ಭಾಷಣ ಮಾಡಿದ್ರು. ಭಾಷಣ ಮಾಡಿದಾಗ ಒಂದು ಮಾತು ಹೇಳಿದ್ರು, ಯಡಿಯೂರಪ್ಪನವರು ಮುಂದಿನ ಮುಖ್ಯಮಂತ್ರಿ. ಅದನ್ನ ಇವತ್ತು ಅವರು ಹೇಳಿದ್ದಾರೆ.
ಅಲ್ಲ, ಅವಾಗಲೂ ಹೇಳಿದ್ದಾರೆ, ಇದು ಈಗೇನು ಹೊಸದಾಗಿ ಏನು ಹೇಳಿದೆ ನಿಮ್ಗೆ ವೇದಿಕೆ ಬಂದು ಹೇಳೋದು ಬಿಟ್ರೆ ಅದು ಅಧಿಕೃತನಾ?
ಅಲ್ಲ, ಅವ್ರು ಯಾವಾಗಲೂ ಹೇಳ್ಕೊಂಬಂದಿದ್ದಾರೆ. ಆದರೆ ಪ್ರಶ್ನೆ ಬಂದಿರೋದಂತೇನೆಂದರೆ, ಅವರ ರಾಯಣ್ಣ ಬ್ರಿಗೇಡಿನ ಸಂಬಂಧವನ್ನು ಕರ್ನಾಟಕದ BJP ಒಪ್ಪಿಲ್ಲ ಅಷ್ಟೇ.
ನಾನು ಮಾಡ್ತಾ ಇದ್ದೀನಿ, ನನ್ನ ಯಾರು ಹೇಳಬೇಕಾಗಿಲ್ಲ, ಇದು ನನ್ನ ಒಂದು ಪರ್ಸನಲ್ ವ್ಯೂ, ಅದು ನನ್ನ ವ್ಯಕ್ತಿ ಸ್ವಾತಂತ್ರ್ಯ ಇದೆ ಸಂಘಟನೆ ಮಾಡೋಕ್ಕೆ.
ಅಲ್ಲ ಅಲ್ಲ ಅದಲ್ಲ, ಅದು ಅವರ ಅಭಿಪ್ರಾಯ, ಸಂಘಟನೆಯ ಅಭಿಪ್ರಾಯ ಅದಲ್ಲ.
sangoli rayana ಬ್ರಿಗೇಡ್ ನನ್ನ ವೈಯಕ್ತಿಕವಾದ ನಿರ್ಧಾರ, ಅದು ಪಕ್ಷಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಪಕ್ಷ ಬೆಂಬಲಿಸೋರು ಅನೇಕರಿದ್ದಾರೆ ಅದ್ರಾಗೆ.
ಇಲ್ಲ, ಆ ರೀತಿಯಾಗಿ ಒಬ್ಬ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ, ಈ ಪಕ್ಷದ ಕರ್ನಾಟಕ ರಾಜ್ಯದ ಕೋರ್ ಕಮಿಟಿ ಸದಸ್ಯ, ಈ ಪಕ್ಷದ ಮಾಜಿ ಅಧ್ಯಕ್ಷ, ನಮ್ಮ ಪಕ್ಷದ ಅಧಿಕಾರದಲ್ಲಿದ್ದಾಗ ಮಾಜಿ ಉಪಮುಖ್ಯಮಂತ್ರಿ, ಅವರು ನನ್ನ ವೈಯಕ್ತಿಕ ನಿರ್ಧಾರ ಅಂತ ಹೇಳೋದ್ರಲ್ಲಿ ಕಷ್ಟ ಆಗುತ್ತೆ.
ಮಾಜಿ DCM
ಅದನ್ನು ಜನ ಸಹಿಸ್ಕೊಳ್ಳೋದಿಲ್ಲ, ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅದನ್ನು.
ಈಶ್ವರಪ್ಪನ ನೀವು ಸಹಿಸ್ಕೊಳ್ತಾ ಇದ್ದೀರಿ ಈಗ.
ಅಲ್ರಿ, ನಾವು ಪ್ರೀತಿಯಿಂದ ನೋಡ್ಕೋತಾನೆ ಇದೀವಲ್ಲ, ಇಲ್ಲ ಅಂತೆಲ್ಲ ಹೇಳಿದೀವಿ. ಈಗಲೂ ನಮ್ಮ ನಾಯಕರೇ ಅವರು.
Sangolli Rayana
ಆದ್ರೆ ಅಲ್ಲ, ಅವರ ನಿರ್ಧಾರಕ್ಕೆ ನಮ್ಮ ಬೆಂಬಲ ಇಲ್ಲ, ಅವರ ನಿರ್ಧಾರಕ್ಕೆ ನಮ್ಮ ಸಹಮತ ಇಲ್ಲ ಅಷ್ಟೇ.
ಈಶ್ವರಪ್ಪನವ್ರು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಈಶ್ವರಪ್ಪನಿಂದ RSS ಇದೆ.
ನಿಮ್ಮ ಕಲ್ಪನೆ ಏನು ಬೇಕಾದ್ರೆ ಇಟ್ಕೊಂಡಿರ್ಬೋದು ನೀವು, ಆದರೆ ಅವರು ಇಂದಲ್ಲ ನಾಳೆ ಈ ಪಕ್ಷದ ಶಿಸ್ತಿನಲ್ಲಿ ನಡ್ಕೊಳ್ಳೇಬೇಕು, ನಡ್ಕೋತಾರೆ ಅನ್ನೋ ವಿಶ್ವಾಸ ನನಗಿದೆ.
Sangolli Rayana ಬ್ರಿಗೇಡನ್ನು ವೈಪ್ ಔಟ್ ಮಾಡಿ ವೈಂಡ್ ಅಪ್ ಮಾಡಿ ಅಂತ ಹೇಳ್ತೀರಾ?
ಅದು ಆ ಬ್ರಿಗೇಡಿಗೆ ಬಿಟ್ಟಂಥ ಸಂಗತಿ, ಅದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ.
ನಿಮ್ಮ ಸಂಬಂಧ ಇರೋದು ಈಶ್ವರಪ್ಪ ಮಾತ್ರ, sangoli rayana ಬ್ರಿಗೇಡ್ಗೆಲ್ಲ.
ಈಶ್ವರಪ್ಪನವರು ನಮ್ಮ ನಾಯಕರು, ಅವ್ರ ಜೊತೆ ನಮ್ಮ ಸಂಬಂಧ ಇದೆ.
ನಾನು sangoli rayana ಬ್ರಿಗೇಡ್ ಜೊತೆಗೂ ಇರ್ತೀನಿ, ಪಕ್ಷದ ಜೊತೆಗೂ ಶಿಸ್ತಿನ ಸಿಪಾಯಿಯಾಗಿರ್ತೀನಿ, ಎರಡು ಬೇರೆ ಬೇರೆ.
ಇದನ್ನು ಕನ್ವಿನ್ಸ್ ಮಾಡಬೇಕಾದಂಥದ್ದು ಈಶ್ವರಪ್ಪನವ್ರ ಜವಾಬ್ದಾರಿ. ಇದ್ರ ಬಗ್ಗೆ ಪ್ರಮುಖವಾದಂಥ ನಿರ್ಧಾರ ತೆಗೆದುಕೋಬೇಕಾದದ್ದು ಪಕ್ಷದ ರಾಜ್ಯ ಅಧ್ಯಕ್ಷರ ಕೇಂದ್ರ ಸಮಿತಿಯ ನಿರ್ಧಾರಕ್ಕೆ ಬಿಟ್ಟಂಥ ಸಂಗತಿ, ಅದನ್ನು ನಿರ್ಧಾರ ತೆಗೆದುಕೋತಾರೆ.
ಇದು ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ madhusudhan, ನಿಮ್ಗೆ ಗೊತ್ತಿದೆ ರಾಜಕಾರಣದಲ್ಲಿ ಇದು ರಾಜಕೀಯ ಒಂದು ತಂತ್ರಗಾರಿಕೆಯ ಭಾಗವಾಗಿ ಈಶ್ವರಪ್ಪನವರು ಹೊರಟಿದ್ದಾರೆ. ನಾಳೆಗೆ ಒಂದು ವೇಳೆ bjp ಅಧಿಕಾರಕ್ಕೆ ಬಂದರೆ ನನ್ನ ಸ್ಥಾನಮಾನ ಗಟ್ಟಿ ಮಾಡಿಕೊಳ್ಳುವಂಥ ಪ್ರಯತ್ನ ಇರ್ಬೋದು, ತಪ್ಪೇನಿದೆ ಅದ್ರಾಗೆ?
ನೋಡಿ, ಪ್ರಶ್ನೆ, ಯಾರೋ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ನಡ್ಕೋತಾನೆ, ತನ್ನ ಸ್ಥಾನಮಾನಕ್ಕೋಸ್ಕರ ಅವನು ಕೆಲಸ ಮಾಡ್ತಾನೆ ಅಂತ ಅನ್ನುವಂಥ ಮಾತಿತ್ತು ಅಂತಾರೆ, ಅದು ನಾನು ಈಶ್ವರಪ್ಪನವ್ರ ಬಗ್ಗೆ ಒಪ್ಪಲ್ಲ. ಯಾಕೆಂದರೆ
ಅಂದರೆ ಈಶ್ವರಪ್ಪ ಆ ಥರ ಚಿಂತನೆ ಮಾಡಬಾರ್ದು.
ಆ ಥರ ಚಿಂತನೆ ಮಾಡುವಂಥ ಹಿನ್ನೆಲೆಯಿಂದ ಬಂದಿಲ್ಲ, ಆ ಥರ ಚಿಂತನೆ ಮಾಡುವಂಥ ವ್ಯಕ್ತಿ ಅಲ್ಲ. ಆ ರೀತಿ ಚಿಂತನೆ ಮಾಡಿದ್ರೆ ತಪ್ಪು.
ಎಸ್, madhusudhan ಜೊತೆ ನಾನು ಇನ್ನಷ್ಟು ವಿಷಯ ಚರ್ಚೆ ಮಾಡ್ತೀನಿ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ವೀಕ್ಲಿ ಎನ್ಕೌಂಟರ್ಗೆ ಮತ್ತೆ ಸ್ವಾಗತ. madhusudhan ಅವರೇ, ಈಶ್ವರಪ್ಪ ನಿಮ್ಮ ಮನೆ ಒಳಗಿನ ವಿರೋಧ ಪಕ್ಷದ ನಾಯಕರಾಗ್ತಾರೆ ಮುಂದೆ.
ನೋಡಿ, ಅದನ್ನು ವಿರೋಧ ಪಕ್ಷದ ನಾಯಕರು ಅಂತ ಅನ್ಕೋಬೇಡಿ. ನಾನು ಹೇಳ್ತಾ ಇರೋದು, ಯಾವುದೇ ಒಂದು ಸಮಸ್ಯೆಗೆ ಎರಡು ಮುಖಗಳಿರ್ತವೆ. ಇನ್ನೊಂದು ಮುಖವನ್ನು ಅವರು ತೋರಿಸ್ತಾರೆ ಅಂದಾಕ್ಷಣ ಅವ್ರನ್ನ ನಾವು ವಿರೋಧಿಗಳು, ವಿಪಕ್ಷದವರು ಆ ರೀತಿ ಯೋಚನೆ ಮಾಡುವಂಥದ್ದಲ್ಲ, ಆ ರೀತಿ ಅಲ್ಲ.
ಹೌದು, ನಾನು ಕೇಳ್ತೀನಿ ಈಗ. ಇಲ್ಲ, ಯಡಿಯೂರಪ್ಪನವರು KJP ಮಾಡಿದಾಗ ಅವ್ರೇನು ರಾಜ್ಯ ಉದ್ಧಾರಕ್ಕಂತ ಮಾಡಲಿಲ್ಲ. ನಾನು CM ಆಗ್ಬೇಕು, ನಾನು ಇಲ್ಲದೆ ಇವ್ರು ಹೆಂಗೆ BJP ಚುನಾವಣೆ ಗೆಲ್ತಾರೆ ನೋಡ್ತೀನಿ, ಕಟ್ಗಳ್ರಿ ಅವ್ರ ಮನೆನ ಈಶ್ವರಪ್ಪ ಅನಂತಕುಮಾರ್ ಶೆಟ್ಟರು, ನನಗೇನ್ರಿ ಸಂಬಂಧ? ಗೋಮೂಸದನ್ ಪತ್ರ ಬರ್ದಾರ ಅವ್ರ ಮನೆ ವಿಚಾರ ರೀ. ಈಶ್ವರಪ್ಪನವರು ಕೂಡ ಅದೇ ಹೇಳ್ತಾ ಇದ್ದಾರೆ, ಯಾವ ಮನೆಯನ್ನ ಒದ್ದು ಯಾವ ತಾಯಿಗೆ ದ್ರೋಹ ಮಾಡುವುದಂತ ಯಡಿಯೂರಪ್ಪನವರು ತಂದು ತಮ್ಮ ಪಟಾಲಮ್ಮನ್ನ ಇವತ್ತು ಎಲ್ಲ ಆಯಾಕಟ್ಟಿನಲ್ಲಿ ಕೂಡಿಸಿದ್ದಾರೆ. ಸೊ ನಾನು ಯಾಕೆ ಇಲ್ಲಿ ಇರಬೇಕು, ನಂದು ಒಂದು ಅಸ್ತಿತ್ವ ತೋರ್ಸಕ್ಕೆ ಹೊರಟಿದ್ದಾರೆ ಅವ್ರು ಪಾಲಿಟಿಕಲಿ.
ಇಲ್ಲ, ಅದು ನಿಮ್ಮ ಈ ಶಬ್ದಗಳಿದ್ದಾವಲ್ಲ, ಇದು ನಮಗೆ ಸರಿ ಅಂತ ಅನ್ಸೋದಿಲ್ಲ.
ಅಲ್ಲ, ಬಳಕೆ ಆಗಿರೋದು ಶಬ್ದ ನಾವು ಬಳಸಿಲ್ಲ.
ಯಾವ ಇಲ್ಲ ಪಟಾಲಂಗಳ ಯಾವ ಪಟಾಲಂಗಳು ಇಲ್ಲ ಇಲ್ಲಿಯ ತನಕ.
ಇದು KJP ಪಟಾಲಂ ತಂದಿದ್ದಾರೆ BJPಯಲ್ಲಿ.
ಇಲ್ಲ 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 ಎಲ್ಲ ಎಲ್ಲರೂ ಎಲ್ಲರೂ ಅಲ್ಲ ಇಲ್ಲ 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 ಯಾರಿಗೆ ಯಾರ್ಯಾರಿಗೆ
RSS ಇನ್ನೇಂದ್ರೆ ಅವಕಾಶ ಇಲ್ಲ, ದುಡಿದವರಿಗೆ ಅವಕಾಶ ಕೊಟ್ಟಿಲ್ಲ. ಕಂಪ್ಲೇಂಟ್ ಮಾಡಿದ್ದಾರೆ ಹೈಕಮಾಂಡ್ಗೆ. BJPಯ ಹೊಸ ಪದಾಧಿಕಾರಿಗಳ ಪಟ್ಟಿಯಲ್ಲೂ ಕೂಡ ಯಡಿಯೂರಪ್ಪರು ತಮಗೆ ಬೇಕಾದವರು, ತಮ್ಮ ಕೈಯಲ್ಲಿ ಇರೋರು, ತಮ್ಮ ಮಾತು ಕೇಳೋರು.
ತಮಗೆ ಬೇಕಾದ ಅವ್ರೇನೇನು ಬೇರೆ ಕಡೆಯಿಂದ ಬಂದಿದ್ದವರ? ಎಲ್ಲ BJPನಲ್ಲಿ ಕೆಲಸ ಮಾಡಿದಂಥವ್ರನ್ನೇ. ಇರೋಂಥ ಬಹುತೇಕ ಜಿಲ್ಲಾ ಅಧ್ಯಕ್ಷಗಳು ಹಿಂದೆ BJPನಲ್ಲಿ ಕೆಲಸ ಮಾಡಿದವರು, ಈಗಲೂ BJPನಲ್ಲಿ ಕೆಲಸ ಮಾಡ್ತಾ ಇರೋರು, BJPನಲ್ಲಿ ಇರುವಂಥವ್ರಿಗೆ ಕೊಟ್ಟಿರುವಂಥದ್ದು.
ನಿಮಗೆ madhusudhan ಅವರೇ, ದುಡಿಯೋ ಎತ್ತು ಭಾಳ ಸ್ಟ್ರಾಂಗ್ ಆಗಿರೋದು, ನ್ಯೂಸ್ ಭಾಳ ಸ್ಟ್ರಾಂಗ್ ಆಗಿ ಮಾತಾಡ್ತದ್ರಿ.
ಯಾರಿಗೆ ಕೊಟ್ಟಿದ್ದಾರಂಥವ್ರಿಗೆ ಹೊಸಬರಿಗೆ?
ಎತ್ತು ಚೆನ್ನಾಗಿ ಸಿಕ್ಕಿದೆ, ಈಗ ಅದ್ರ ಮೇಲೆ ಎಷ್ಟು ಭಾರ ಹಾಕ್ಬಿಟ್ಟು ನಾವು ಮುಂದೆ ಹೋಗ್ಬೋದು ಅಂತ ನಿಮ್ಗೆ ಧೈರ್ಯ ಬಂದ್ಬಿಟ್ಟಿದೆ ಯಡಿಯೂರಪ್ಪ ಬಂದ್ಮೇಲೆ.
ನಮಗೆ ಧೈರ್ಯ ಬಂದ
madhusudhan ಅವರ ಭಾಷೆ ಮತ್ತು ನಿಮ್ಮ ಮಾತಿನ ಮೇಲೆ ಕೂಡ ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದೆ.
ಪ್ರಶ್ನೆ ಅದಲ್ಲ ರೀ. ಅವ್ರಿಗೂ ಮತ್ತು ಪಕ್ಷಕ್ಕೂ ಇರೋ ಬದ್ಧತೆ ಬಗ್ಗೆ ಯೋಚನೆ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದಿದೆ.
ಆದ್ರೆ ಈಗಲೂ ಕೂಡ ಈಶ್ವರಪ್ಪನ ಕರೆದು ಅವ್ರಿಗೆ ವಾರ್ನ್ ಮಾಡ್ಬೇಕಂತ ಹೇಳ್ತಾರ?
ಅದು ಏನು ಮಾಡಬೇಕು ಅಂತ ಹೇಳಬೇಕು ಅಂತ ನಿಮಗನ್ಸುತ್ತೋ ನೀವು ಹೇಳಿ, ಏನು ಮಾಡಬೇಕು ಅಂತ ಹೇಳಿಸುತ್ತೋ ನನಗನ್ಸುತ್ತೋ ನಾನು ನನ್ನ ಪಕ್ಷಕ್ಕೆ ಹೇಳ್ತೀನಿ. ಪಕ್ಷಕ್ಕೆ ನಾನು ಏನು ಮಾತಾಡಬೇಕು ಅನ್ನೋದನ್ನು ಹೂಗಾರ ಹತ್ರ ಹೇಳಬೇಕಾಗಿಲ್ಲ, ನಾನು ಪಕ್ಷದವ್ರ ಹತ್ರ ಮಾತಾಡ್ಕೋತೀನಿ ಅದನ್ನು.
ಅಲ್ಲ, ಪಕ್ಷ ಸೊ ಸೀಕ್ರೆಟಾಗಿ ಮಾತಾಡ್ತೀರಿ.
ಹೌದ್ರಿ, ಪಕ್ಷದ ವಿಷಯವನ್ನೆಲ್ಲ ನಾನು ನಿಮಗೆ TV ಸುದ್ದಿ TV ಮುಂದೆ ಎಲ್ಲ ಹೇಳಲಿಕ್ಕೆ ಸಾಧ್ಯನಾ? ಸಂತೆ ಮುಂದೆ ಬುತ್ತಿ ಬಿಚ್ಚಿಡ್ತಾರೆ ಏನ್ರಿ?
ಅಲ್ಲ, ಯಡಿಯೂರಪ್ಪ ಬರಲಿ ಅಂತದ್ ಮತ್ತೆ ನೀವು ಜನರ ಮುಂದೆ ಮಾತಾಡೋದಲ್ಲ.
ಅಲ್ಲ, ಆವಾಗ ಜನರ ಮುಂದೆ ಅಲ್ಲ,
ಅದೇ ಮನೆ ಮನೆ ಅಲ್ಲ, ಮನೆ ಕಟ್ಕೋಬೇಕಾದ್ರೆ ಎಲ್ಲರೂ ಬೇಕು ನಿಮಗೆ.
ಆವಾಗಲ್ಲ ಯಡಿಯೂರಪ್ಪನವರು ಬರಬೇಕು ಅಂತ ಹೇಳಿ ಹೇಳಿದಾಗಲೂ ಸಹ ನಾನು ಬರೆದಂಥ ಪತ್ರ ರಾಜ್ಯದ ಅಧ್ಯಕ್ಷರಾದಂಥ ಪ್ರಹ್ಲಾದ್ ಜೋಶಿಗೆ ವೈಯಕ್ತಿಕವಾಗಿ ಬರೆದಂಥ ಪತ್ರ, ಅದು ಹೇಗೆ ಸುದ್ದಿ ಮಾಧ್ಯಮಕ್ಕೆ ಈಚೆ ಬಂತೋ ನನಗೆ ಗೊತ್ತಿಲ್ಲ. ಆ ರೀತಿ ಸುದ್ದಿ ಮಾಧ್ಯಮಕ್ಕೆ ಅದನ್ನು ಲೀಕ್ ಮಾಡಿದಂಥ ಕೆಲಸವನ್ನು madhusudhan ಯಾವತ್ತೂ ಮಾಡಿಲ್ಲ, ಇಂದೂ ಮಾಡಲ್ಲ, ಮುಂದೂ ಮಾಡಲ್ಲ.
ಎಸ್ ಎಸ್ ಈಶ್ವರಪ್ಪನವ್ರು ಬಹಿರಂಗವಾಗಿ ಮಾಡ್ತಾ ಇದ್ದಾರೆ.
ಅದೇ ತಪ್ಪು ಅಂತ ಹೇಳಿರುವಂಥದ್ದು.
ಈಶ್ವರಪ್ಪನವ್ರು ಕೇಳಿದೆ, ಏನ್ ಸ್ವಾಮಿ ನೀವು ಹಿಂದುಳಿದವರು ಏನು ಮಾತಾಡಲ್ಲ ನೋಡ್ರಿ, ನಾನು ಕುರ್ಬಾನೂ ಅಲ್ಲ, ಹಿಂದುಳಿದ, ನಾನೊಬ್ಬ ರಾಷ್ಟ್ರೀಯವಾದಿ ಅಂತ ಹೇಳಿದ್ರು. ಇವತ್ತು ಅವರಿಗೂ ಜಾತಿ ಸಂಘಟನೆ ಬೇಕು. ಇದೇ ಯಡಿಯೂರಪ್ಪ ಹಿಂದೆ ಒಂದು 15 ವರ್ಷ ಹಿಂದೆ ರೈತ ನಾಯಕ ಆಗಿದ್ರು, ಈಗ ಆತರಿಗೊಂದು ಜಾತಿ ಪಟ್ಟ, BJP ಕೂಡ ಒಂದು ಜಾತಿವಾದಿ ಪಕ್ಷ ಆಗ್ತದೆ, ಒಪ್ಕೊಳ್ಳಿ ಅದನ್ನ.
ಇಲ್ಲ ನೋಡಿ, ಆ ರೀತಿ ಬಂದಿಲ್ಲ, ಅದು ನಾನು ಹೇಳ್ತಾ ಇರುವಂಥದ್ದು.
ಬಂದಿದೆ. ಹಾಗಿದ್ರೆ ನೀವು ಯಾವತ್ತು ಹಿಂದೆ ಹಿಂದುಳಿದವರ ಸಮಾವೇಶ ನೀವು ಯಾವಾಗ ಮಾಡಿದಿರಿ?
ಇಲ್ಲ ಇಲ್ಲ ಒಂದು ಹೇಳ್ತೇನೆ, ಇಲ್ಲ ಒಂದು ಮಾತು ಹೇಳ್ತೇನೆ. ಇಲ್ಲ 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 ಅಲ್ಲಲ್ಲ, ಹಾಗಲ್ಲ ಅಲ್ಲ, ಹಾಗಲ್ಲ ಹಾಗಲ್ಲ ಹಾಗಲ್ಲ
ದಲಿತರ ಸಮಾವೇಶ ಯಾವಾಗ ಮಾಡಿದಿರಿ? ಮುಸ್ಲಿಮರ ಸಮಾವೇಶ ಯಾವಾಗ ಮಾಡಿದ್ರಿ ನೀವು? ನೀವು ಮಾಡ್ತಿರ್ಲಿಲ್ಲ.
ಅಲ್ಲ ಅಲ್ಲಲ್ಲ, ಅದೆಲ್ಲ
ಒಂದು ರಾಷ್ಟ್ರೀಯವಾದಿ ಪಕ್ಷ, ನಿಮ್ಗೂ ಅನಿವಾರ್ಯ ದೇಶದ ಜಾಸ್ತಿ ವ್ಯವಸ್ಥೆಯಲ್ಲಿ ನೀವು ಚುನಾವಣೆ ಹೋಗಲೇಬೇಕು, ಸಂಘಟನೆ ಮಾಡಲೇಬೇಕು, ಒಪ್ಕೊಳ್ಳಿ ಅದನ್ನ.
ಪ್ರಶ್ನೆ ಪ್ರಶ್ನೆ ಆ ರೀತಿ ಆ ರೀತಿ ಆ ರೀತಿ ಆ ರೀತಿ ಅಲ್ಲ.
ಆ ರೀತಿ ಒಪ್ಕೊಳ್ಳಿ.
ನಾವು ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅಂತ ಹೇಳಿ ಹೇಳಿದ ನಂತರದಲ್ಲಿ ಅಲ್ಲಲ್ಲ ಸರ್ವರಿಗೆ ಅಲ್ಲ, ಸರ್ವರಿಗೆ ಅಂತ ಹೇಳಿದ ನಂತರದಲ್ಲಿ ಪ್ರತಿಯೊಂದು ವ್ಯಕ್ತಿಯ ಬಗ್ಗೆನೂ ಕೇರ್ ಮಾಡಬೇಕು ನಾವು, ಪ್ರತಿಯೊಂದು ವರ್ಗದ ಬಗ್ಗೆನೂ ಕೇರ್ ಮಾಡಬೇಕು.
ಹಾಗಿದ್ರೆ ಇವ್ಯಾಕೆ ಬ್ಯಾನರ್ ಬೇಕು, ಇವ್ಯಾಕೆ ಈ ವೇದಿಕೆಗಳಾಗಬೇಕು? ನೀವು ಇದನ್ನ ಯಾರಿಗೆ ಹೇಳ್ತಿದ್ರಿ? ಇದು ಕಾಂಗ್ರೆಸ್ಗೆ ಎದುರಾಳಿ ಪಕ್ಷಗಳು ಹೇಳ್ತಿದ್ರಿ, ನೀವು ಜಾತಿ ಓಲೈಸ್ತೀರಿ, ನೀವು ಅಲ್ಪಸಂಖ್ಯಾತರ ಓಲೈಸ್ತೀರಿ, ನೀವು ಕುರುಬರನ್ನ ಓಲೈಸ್ತೀರಿ, ನೀವು ದಲಿತರ ಓಲೈಸ್ತೀರಿ. BJP ನಮ್ಗೆ ಯಾವ್ದು ಜಾತಿ ಇಲ್ಲ, ನಮ್ಗೆ ದೇಶ ಫಸ್ಟು, ನೇಷನ್ ಫಸ್ಟು, ಪಾರ್ಟಿ ನೆಕ್ಸ್ಟು.
ಈಗ ನಾವು ಅವರೆಲ್ಲರ ಮುಂದೆ ಹೇಳಿರೋದು ಅದೇನೆ.
ನೀವು ಈಗ ನೀವು ನಾಳೆ ಕುರುಬರ ಸಮಾವೇಶ ಮಾಡ್ತೀರಿ, ನಾಳೆ ಯಾವ್ದಾದ್ರು ಸಮಾವೇಶ ಮಾಡ್ತೀರಿ, ದಲಿತರ ಸಮಾವೇಶ ಮಾಡ್ತೀರಿ. ನಿಮ್ಗೆ ಯಾಕಂದ್ರೆ ಕೌಂಟರ್ ಮಾಡಬೇಕಾಗಿದೆ, ನಿಮಗೂ ಬೇರೆ ದಾರಿನೇ ಇಲ್ಲ.
ಅದಲ್ಲ ಅರ್ಥ. ಅವರೆಲ್ಲರ ಜೊತೆನೂ ನಾವು ಮಾತಾಡಿರುವಂಥ ವಿಷಯ ಏನು ಇಲ್ಲಿ ನೆನಪಿಟ್ಕೊಳ್ಳಿ. ಇವತ್ತು ನಡೀತು ಸಮಾವೇಶ. ಈ ಸಮಾವೇಶದಲ್ಲಿ ನಾವು ಈ ವರ್ಗದ ವಿರುದ್ಧ ಯಾರೋ ಇದ್ದಾರೆ ಅಂತ ಹೇಳಿ ನಾವು ಮಾತಾಡಿದ್ವಾ? ನಾವು ಇದನ್ನು ಓಲೈಸಂತ ನಾವು ಇವ್ರ ಇವತ್ತು
ನೀವೇನು ಮಾಡ್ತಾ ಇದ್ದೀರಿ? ಇವತ್ತಿನ ಹಿಂದುಳಿದ ವರ್ಗಗಳ ಸಮಾವೇಶದ ಏಕತಾ ಸಮಾವೇಶದ ಹೆಸರಲ್ಲಿ ಸಿದ್ದರಾಮಯ್ಯನ ಕಡೆ ಬಿಲ್ಲು ಬಾಣ ತೋರಿಸಿ ಈಶ್ವರಪ್ಪನ ತಲೆ ಹೊಡೆಯುವಂಥ ಕೆಲಸ ಮಾಡಿದ್ರು, ಅವನ ತಲೆ ಹಾರಿಸುವಂಥ ಕೆಲಸ ಮಾಡಿದ್ರು.
ಖಂಡಿತ ಇಲ್ಲ ಇಲ್ಲ.
It's message.
ಹಂಗಂತ ನಾವು ಹಾಗಂತ ಈಶ್ವರಪ್ಪನೇ ಪಕ್ಕದಲ್ಲಿ ಕೂಡಿಸ್ಕೊಂಡು ಈ ಕೆಲಸ ಮಾಡಿದೀವ ನಾವು?
ನೋಡಪ್ಪ ಸುಮ್ಮನಿರೋ. ಹೌದು, ಈಶ್ವರಪ್ಪ ಕೂಡ್ಸ್ಕೊಂಡೆ ಮಾಡಿರೋದು.
ಹಿಂಗಲ್ಲ ರೀ. ಈಶ್ವರಪ್ಪ ಇಲ್ಲ,
ಈಶ್ವರಪ್ಪ ಮುಖ ನೋಡಿ ಇವತ್ತು ಹೆಂಗಿತ್ತು, ಬಾಡಿ ಬಾಡಿ ಹೋಗಿತ್ತದು.
ನಿಮ್ಗೆ ಯಾರಿಗೆ ಹಂಗಂತಂದ್ರು ಪಾಪ, ನಿಮ್ಗೆ ಯಾಕೆ ಹಂಗ ಅನಿಸ್ತೋ ನಮ್ಗೆ ಗೊತ್ತಿಲ್ಲ. ಈಶ್ವರಪ್ಪನವ್ರು ನಮಗಂತೂ ರಸರಸವಾಗಿ ಕಳಕಳೆಯಿಂದ ಸಂತೋಷವಾಗಿ ಖುಷಿಯಾಗಿ ಕಂಡ್ರು ನನಗೆ.
ಈಶ್ವರ ಮುಖ ಈ ತದ್ವಂ ತದ್ವತಿ ಅಲ್ಲ, ಈಶ್ವರಪ್ಪನವ್ರ ಮುಖ ಬಾಡಿದ ಕಮಲದ ತರ ಕಾಣ್ತಾ ಇತ್ತು.
ಯದ್ ಭಾವಂ ತದ್ಭವತಿ ಅಂತಂತಾರೆ. ನಿಮ್ಮ ಮನಸ್ಸಲ್ಲಿ ಏನೋ ಬೇರೆ ಭಾವನೆ ಇರ್ಬೇಕಂತ ಕಂಡಿದೆ. ಇಲ್ಲ ರೀ, ಇಲ್ಲ ಇಲ್ಲ ಏನಿಲ್ಲ.
ಅದು ನೀರು ಚಿಮ್ಕಿಸೋ ಕೆಲಸನ ಮಾಡ್ತಾ ನೀವು. ನೀರು ಸ್ವಲ್ಪ ಹಾಕಿದ್ರೆ ಅರಳುತ್ತದು.
ಇಲ್ಲ ರೀ, ಈಶ್ವರಪ್ಪನವ್ರನ್ನ ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ, ಭಾಳ ವರ್ಷಗಳಿಂದ ನೋಡಿದ್ದೀನಿ. ಈಶ್ವರಪ್ಪನವ್ರು ಇವತ್ತು ಭಾಳ ಖುಷಿ ಖುಷಿಯಾಗಿದ್ದರು. ಯಾಕೆಂದ್ರೆ ಇಷ್ಟು ದೊಡ್ಡ ಸಮಾವೇಶ, ಇಷ್ಟು ದೊಡ್ಡ ಹಿಂದುಳಿದ ವರ್ಗದ ಜನಗಳು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. 2.5 ಲಕ್ಷ ಜನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಂತೋಷ ಆಗಲ್ವಾ BJP ನಾಯಕರಿಗೆ? ಈಶ್ವರಪ್ಪನವ್ರಿಗೂ ಸಂತೋಷ ಆಗಿದೆ, ಎಲ್ರಿಗೂ ಸಂತೋಷ ಆಗಿದೆ ಇವತ್ತು.
ಅಲ್ಲ, ಸಹಜವಾಗಿ ಆಗಲೇಬೇಕು. ಯಾವುದೇ ಒಂದು ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಇಂಥ ಸಮಾವೇಶಗಳಾದಾಗ ಒಂದು ಟಾನಿಕ್ ಅದು.
ಎಸ್, ಬಂದಿದೆ, ಎನರ್ಜಿ ಬಂದಿದೆ.
ನಾನು ಅಲ್ಲಗಳಿತಾ ಇಲ್ಲ, ಬಟ್ ಈಶ್ವರಪ್ಪನ ಮುಖ ಬಾಡೋಗಿತ್ತಲ್ಲ ಮಧುಸೂದನ್ ಅನಿಸ್ಲಿಲ್ವಾ?
ಇಲ್ಲ, ಹಂಗೇನು ಅನಿಸ್ಲಿಲ್ಲ ನನಗೆ. ಇಲ್ಲ, ನಮಗೇನು ಹಂಗೆ ಅನಿಸಿಲ್ಲ.
ಪಾಪ ಅವ್ರ ಒಳಗೆ ಮನಸ್ಸಲ್ಲಿ ನಿಮ್ಗೆ ಗೊತ್ತಾಗಲ್ಲ ಅದು.
ಇಲ್ಲ, ಅದು ನಿಮಗೆ ಮಾತ್ರ ಬಂದು ಹೇಳ್ತಾರೆ, ನನಗಂತೂ ಗೊತ್ತಾಗಲ್ಲ ಅದು.
ನಾವು ನೋಡ್ತೀವಲ್ಲ ಮುಖದಲ್ಲಿ.
ಇಲ್ಲ ರೀ, ನೀವು ನಿಮಗೆ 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 ಯಾರ್ಯಾರಿಗೆ ಏನೇನೋ ಕಾಣಿಸುತ್ತೆ ನಿಮಗೆ.
ಈಗ ನಿಮಗೆ ಖುಷಿ ಇದೆಯಲ್ಲ, ನೀವು ಮೈ ಮೈ ಮೈಸೂರು ಪಾಕ ತಿಂದಷ್ಟು ಖುಷಿಯಾಗಿದ್ರಿ, ಬಾಲುಷ್ಯ ತಿಂದಷ್ಟು ಖುಷಿಯಾಗಿದ್ರಿ ಇವತ್ತು.
ನೀವು ಕನ್ನಡಕ ಬದಲಾವಣೆ ಮಾಡ್ಕೋಬೇಕಷ್ಟೇ. ಇಲ್ಲ, ಹಾಗೇನಿಲ್ಲ. ಇಲ್ಲ, ನನಗೆ ಶುಗರ್ ಇದೆ, ನಾನು ಮೈಸೂರು ಪಾಕ್ ತಿನ್ನಲ್ಲ,
ಅಲ್ಲ, ಆದ್ರೂ ತಿಂತೀರಿ ಇವತ್ತು.
ಹಾಗೇನಿಲ್ಲ. ಒಟ್ಟಿನಲ್ಲಿ ಏನಂದರೆ ನೋಡ್ರಿ, ನಾವೆಲ್ಲ BJPಯ ಪ್ರಾಮಾಣಿಕ ಕಾರ್ಯಕರ್ತರು. ವಿಶೇಷವಾದಂಥ ಉತ್ಸಾಹ ಸಂತೋಷ ಯಾಕೆ ಬಂದಿದೆ ಅಂತಂತಂದರೆ, ನಮ್ಮ ಈ ಒಂದು ಡಿಮಾನಿಟೈಸೇಷನ್ ಕೆಲಸ ಏನು ನಡೀತಲ್ಲ ಇವತ್ತು, 500,000 ರೂಪಾಯಿ ನೋಟ್ಗಳ ಅಮೌಲ್ಯೀಕರಣ ಏನು ನಡೀತಲ್ಲ, ಇದಕ್ಕೆ ಎಷ್ಟು ದೊಡ್ಡದಾದಂಥ ಒಂದು ಜನಬೆಂಬಲ ಸಿಕ್ಕಿದೆ. ಮೊಟ್ಟ ಮೊದಲ ಬಾರಿಗೆ ಭಾರತದ ಇತಿಹಾಸದಲ್ಲಿ ಭಾರತವನ್ನು ಆರ್ಥಿಕವಾಗಿ ಸ್ವಾಭಿಮಾನಿ ಮಾಡುವಂಥ, ಆರ್ಥಿಕವಾಗಿ ಸ್ವಾವಲಂಬಿ ಮಾಡುವಂಥ ಒಂದು ದೊಡ್ಡ ಕೆಲಸಕ್ಕೆ ಭಾರತೀಯ ಜನತಾ ಪಾರ್ಟಿ ಕೈ ಹಾಕಿದೆ, ಮೋದಿಯವರು ಕೈ ಹಾಕಿದ್ದಾರೆ.
ಕರೆಕ್ಟ್ ಸರ್, ಪಾಪ. ಅಲ್ಲ,
ಅದಕ್ಕೋಸ್ಕರ ನಮಗೊಂದು ಸಂತೋಷ ಆಗಿದೆ ಇವತ್ತು.
ಅಲ್ಲಿ ಇವತ್ತು ಸಮಾವೇಶಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರೆ ಲೆಕ್ಕ ಏನು ಪಕ್ಕ ಏನು ಒಂದು ಗೊತ್ತಾಗ್ತಾರಪ್ಪ.
ಎಲ್ಲ ಕಾರ್ಯಕರ್ತರು ಅವ್ರವ್ರ ದುಡ್ಡು ಹಾಕೊಂಡು ಬಂದಿದ್ದಾರೆ ರೀ.
ನೀವು ನೋಡಿದ್ರೆ ಪಾಪ ನಮ್ಮ ಬಡವರಿಗೆ ಅಲ್ಲಿ 100 ರೂಪಾಯಿ 200 ರೂಪಾಯಿ ಸಿಗ್ತಾ ಇಲ್ಲ, 500 ರೂಪಾಯಿ ಎಕ್ಸ್ಚೇಂಜ್ ಮಾಡೋಕ್ಕಾಗ್ತಾ ಇಲ್ಲ, 2000 ರೂಪಾಯಿ ಚಿಲ್ಲರೆ ಸಿಗ್ತಾ ಇಲ್ಲ. ನೀವತ್ತು ಎಷ್ಟು ಲಕ್ಷ ಗೊತ್ತಿಲ್ಲಪ್ಪ, ನೀವು ಹೇಳ್ಬೇಕದು ಎಷ್ಟು ಲಕ್ಷ ಖರ್ಚು, ಯಾವ ಕಾರ್ಯಕರ್ತರು ಕೊಡ್ತಾರೆ.
ಎಲ್ಲ
ಇವತ್ತು 1 ಲಕ್ಷ 2 ಲಕ್ಷ ಜನ ಅಂತ ಹೇಳ್ತೀರಿ, ಚೇರ್ ಅಂತ ಹೇಳ್ತೀರಿ, ವೇದಿಕೆ ಅಂತ ಹೇಳ್ತೀರಿ, ಊಟ ಅಂತ ಹೇಳ್ತೀರಿ, ಬಸ್ಸುಗಳು, ಅದಕ್ಕೆ ಎಷ್ಟು ದುಡ್ಡು, ಯಾರು ದುಡ್ಡು ಕೊಟ್ಟರು, ಅದನ್ನು ಬಹಿರಂಗ ಮಾಡ್ತೀರಾ ತಾವು?
ಕಾರ್ಯಕರ್ತರು ಹಣ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ.
ಇಷ್ಟೊಂದು ಹೇಳ್ತೀರಿ ಕಪ್ಪು ಹಣದ ವಿರುದ್ಧ ಹೋರಾಟ ಮಾಡೋರು BJP. ಇವತ್ತು ಸಮಾವೇಶಕ್ಕೆ ಎಷ್ಟು ದುಡ್ಡು ಖರ್ಚಾಯಿತು, ನಾಳೆಗೆ ಬಹಿರಂಗ ಮಾಡ್ತೀರಾ?
ಇಲ್ರಿ, ಪ್ರಶ್ನೆ ಬರೋದಲ್ಲ ಇದನ್ನ.
ಬಹಿರಂಗ ಮಾಡ್ತೀರಾ ತಾವು?
ಅಲ್ಲ, ನಾನು ಇಲ್ಲ, ಬರೀ ನಾವು ಅಷ್ಟೇ ಇಲ್ಲ, ಬರೀ ನಾಲ್ಲ ನಮ್ಮ ಈ ಥರ ನೀವು ಕೇಳಿದ್ರಲ್ಲ, ಈ ಥರದ ಬಗ್ಗೆ ಚರ್ಚೆ ಆಗಬೇಕು ಈ ದೇಶದಲ್ಲಿ.
ನೀವು ಬೇರೆಯವ್ರ ಮನೆಯವ್ರಿಗೆ ಬೇರೆಯವ್ರ ಮನೆಯವರ ಪತಿವರ್ತಿ ಆಗಿರ್ಬೇಕು. ಹಾಂ, ಎಸ್, ಹೌದು.
ಈ ದೇಶದ ಬಗ್ಗೆ ಚರ್ಚೆ ಆಗಬೇಕು.
ಇವತ್ತು BJPಯ ಅರಮನೆ ಮೈದಾನದ ಖರ್ಚು ವೆಚ್ಚ ಪೈ ಟು ಪೈ ಲೆಕ್ಕ ಕೊಡ್ತೀರಾ?
ಇದ್ರ ಬಗ್ಗೆ ಇಲ್ಲ, ಇದ್ರ ಬಗ್ಗೆ ಚರ್ಚೆ ಆಗಬೇಕು.
ರಾಜ್ಯ ಜನಕ್ಕೆ?
ಯಾಕೆ ಅಂತ ಅಲ್ಲ, ಇದ್ರ ಬಗ್ಗೆ ನೀವು ನಮ್ಮ ಬಗ್ಗೆ ಒಂದೇ ಅಲ್ಲ ಕೇಳಬೇಕಾದದ್ದು.
ಎಸ್, ನಾನು ಕೇಳ್ತಾ ಇದ್ದೀನಿ ನಿಮ್ಮ ಬಗ್ಗೆ, ಎಲ್ಲರ ಬಗ್ಗೆ ಕೇಳ್ತಾ ಇದ್ದೀನಿ.
ಅಲ್ಲ, ಉತ್ತರ ಪ್ರದೇಶದಲ್ಲಿ ಇವತ್ತು BSPನವ್ರದ್ದು ನಡೀತಾ ಇದೆ, ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ.
ಎಸ್, ಎಲ್ಲರೂ ಕೇಳ್ತಾ, ಎಸ್, ಕಾಂಗ್ರೆಸ್ ಅವ್ರು ಮಾಡಿದ್ರು ಕೊಡಬೇಕು.
ಇವತ್ತು ರಾಹುಲ್ ಗಾಂಧಿ ಅವರೆಲ್ಲ ಇಡೀ ಕಡೆ ಪ್ರವಾಸ ಮಾಡ್ಕೊಂಬಂದ್ರು, ಎಲ್ಲರೂ ಕೊಡ್ಬೇಕಲ್ವಾ ಅದನ್ನ?
ಎಸ್, ಯಾರೇ ಹೌದು. ನೀವು ನೋಡಿ ಸರ್,
ಬರೀ BJP ಒಂದು ಮಾತ್ರನೇ ಕೊಡಬೇಕು ಅಂತ ಕೇಳ್ಬಿಟ್ರೆ ಏನರ್ಥ ಅದು?
ದೂದ್ ಕಾ ದೂದ್ ಪಾನಿ ಕಾ ಪಾನಿ ಮಾಡಕ್ ಹೊರಟಂತ ಮೋದಿ ಅವರಿಗೆ ನೀವು janaradhan reddy ಮದುವೆ ಕಾಣಿಸಲ್ಲ, BJPಯ ಸಮಾವೇಶ ಕಾಣಿಸಲ್ಲ, ಬಡವ್ರ ಮದುವೆಗಳಿಗೆ ಲೆಕ್ಕ 2 ವಾರ ಅದು ಯಾವ ದುಡ್ಡು ಮತ್ತೆ ಅದನ್ನ ಹೆಂಗೆ ಹೇಳ್ತೀರಿ ನೀವು?
janaradhan reddy ಮದುವೆಗೂ ಇದಕ್ಕೂ ಯಾವ ಸಂಬಂಧ ರೀ? janaradhan reddy ದುಡ್ಡು BJP ದುಡ್ಡು ಅದು.
ಅಲ್ಲ ಅಲ್ಲ, ಅದನ್ನ ತಡಿಬೇಕಲ್ವಾ?
janaradhan reddy ನಾನು ಅವತ್ತು ಹೇಳ್ತೀನಿ, ಇವತ್ತು ಹೇಳ್ತಾ ಇದ್ದೀನಿ, janaradhan reddy ಹತ್ರ ಇರುವಂಥ ದುಡ್ಡಿಗೂ BJPಗೂ ಯಾವ ಸಂಬಂಧ ಇಲ್ಲ.
ಸಂಬಂಧ ಇಲ್ರಿ. ಆದ್ರೆ ನೀವು
ಆತ ಒಬ್ಬ ಅಪರಾಧಿ, ಆತ ಒಬ್ಬ ಆರೋಪಿ, ಆತ ಅಪರಾಧಕ್ಕೆ ಸಂಬಂಧಪಟ್ಟಾಗೆ ಅವನು ಇನ್ನೂ ಕೇಸ್, ಆತ ಇನ್ನೂ CBI case ನಡೀತಾ ಇದೆ, ತೀರ್ಮಾನ ಆಗಲಿ ಅದು.
ನಿಮ್ಮ ನಿಮ್ಮ ಗೋ madhusudhan ಅವರೇ, ಗೋ madhusudhan, ನಾನು ನಿಮ್ಮ ವೈಯಕ್ತಿಕವಾಗಿ ಗೌರವ ಕೊಡ್ತಾನೆ ಒಂದು ಪ್ರಶ್ನೆ ಕೇಳ್ತೀನಿ. ಸ್ವಾಮಿ, ನಾನು 200 kg ಇದ್ದೀನಿ, ನನಗೆ 50 kg sweet ಕೊಡಿ ಅಂದ್ರೆ ಆಗುತ್ತಾ? ಸ್ವಾಮಿ, ನಾನು 50 kg ನನಗೆ ಒಂದು ಸಣ್ಣ ಸ್ವೀಟ್ ಕೊಡಿ ಅಂದ್ರೆ ನೀವು ಆ ಥರ ನ್ಯಾಯ ಮಾಡ್ತೀರಾ? ಅವ್ನು ದೊಡ್ಡ ಮನುಷ್ಯ, ಅವ್ನು ದೊಡ್ಡದು ಅವಕಾಶ ಕೊಡಿ.
ಯಾವುದ್ರ ಬಗ್ಗೆ? ಅವನು ದೊಡ್ಡ ಮನುಷ್ಯ ಅಂತ ನಾನು ಹೇಳಿದ, ಅವ್ನು ಮಾಡಿರೋದು ತಪ್ಪು.
ನೀವು ಇಡೀ ದೇಶವನ್ನು ಕ್ಲೀನ್ ಮಾಡ್ಬೇಕಂತ ಹೊಂಟಿದ್ರಿ.
ಹೌದು,
ಕಪ್ಪು ಹಣ ಹೋಗ್ಬೇಕು, ಭ್ರಷ್ಟಾಚಾರ ಬಗ್ಗು ಬಡಿಬೇಕು, ಆಮೇಲೆ ನಕಲಿ ನೋಟ್ಗಳು ನಿಲ್ಲಬೇಕು, ಟೆರರಿಸಮ್ ನಕ್ಸಲ್ಗೆ ಇದನ್ನು ಬಳಕೆ ಆಗ್ತಾ ನಿಲ್ಲಬೇಕು, ಉದ್ದೇಶ ಸರಿ ಇದೆ.
ಹೋಗಬೇಕು. ಹೌದು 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 ಹೌದು.
ಆದರೆ ನೀವು ಪೇಷಂಟ್ನ ಆಪರೇಷನ್ ಮಾಡೋಕ್ಕೂ ಪ್ರಾಣ ತೆಗೆಯಕ್ಕೆ ಹೋಗ್ತದ್ರಲ್ಲ, ಎಷ್ಟು ಜನ ಸತ್ತೋದ್ರು?
ಯಾವ ಪ್ರಾಣ ತೆಗೆಯಕ್ಕೆ ಹೊರಟಿದ್ದೀವಿ ರೀ?
70-80 ಜನ ಸತ್ತೋದ್ರು.
ನಿಮ್ಮ ದೇಶ, ನಮ್ಮ ದೇಶ ನೋಡಿ, ಅದೆಲ್ಲ ನಾನು ಹೇಳ್ತಾ ಇರೋದು.
ಹಾಂ,
ಈ ಥರ ಯಾರು ಸತ್ತಿದ್ದಾರೆ ಅಲ್ಲ ಅಲ್ಲ ಒಂದಲ್ಲ ನಾನು ಹೇಳ್ದೆ
ಒಂದು ಮದುವೆ ಮಾಡಬೇಕಾದ್ರೆ 3-4 ತಿಂಗಳ ಮೊದಲು ಸಿದ್ಧತೆ ಮಾಡ್ಕೋತಾರೆ.
ನಿಮಗೆ. ಈಗಲೂ ನಾನು ಹೇಳ್ತಾ ಇರೋದು, ನಾನು ಅನೇಕ ಮದುವೆಗಳಿಗೆ ಬೆಂಗಳೂರಲ್ಲೇ ಹೋಗ್ಬಿಟ್ಟು ಬಂದಿದ್ದೀನಿ. ಕೇಳಿರೋದು ಏನಂತ, 2.5 ಲಕ್ಷ ರೂಪಾಯಿ ಬರೀ ಕ್ಯಾಶ್ ಅಮೌಂಟ್ ಮಾತ್ರನೇ. ನೀವು ಅಡುಗೆ ಸಾಮಾನವ್ರಿಗೆ ಚೆಕ್ ಕೊಡ್ಬೋದು.
ಒಬ್ಬ ಕುಡುಕನನ್ನು ಕುಡಿತದಿಂದ ಬಿಡಿಸ್ಬೇಕಾದ್ರೆ ಅದಕ್ಕೊಂದು ಕೌನ್ಸಿಲಿಂಗ್ ಇರುತ್ತೆ. ಈ ದೇಶದಲ್ಲೂ ಕೂಡ ಕೆಲವು ಸಿಸ್ಟಮನ್ನು ಬದಲಾವಣೆ ಮಾಡಬೇಕಾದ್ರೆ ಅದರದ್ದೇ ಆದಂಥ ಒಂದು ಕೌನ್ಸಿಲಿಂಗ್ ಇದೆ. ನೀವು ಕೌನ್ಸಿಲಿಂಗ್ ಮಾಡಲೇ ಇಲ್ಲ, ತಕ್ಷಣ ನಿಲ್ಲಿಸ್ಬಿಟ್ರೆ ಅವ್ನು ತಲೆ ಕೆಡಿಸ್ಕೊಂಡು ಅರ್ಧಂಬರ್ಧ ಆಗೋಗ್ಬಿಟ್ಟಿದೆ ನಾವು ದೇಶದಲ್ಲಿ ಜನ ಇವತ್ತು.
ಆ ಥರದವ್ರು ಏನಾರು ಆಯಿತು ಅಂದರೆ ಅಂಥವ್ರಿಗೆ ನಾವು ಔಷಧಿ ಕೊಡ್ತೇವೆ.
ನಿಮ್ಮೂರನ ಕೆಲವು ಭಾಳ ಘಟಾನುಘಟಿ BJP ನಾಯಕರು ಕೂಡ ಮೊದಲೇ ಗೊತ್ತಿತ್ತಂತೆ, ಯಾರೋ ಹೇಳ್ತದ್ದು ಗೊತ್ತಿಲ್ಲ.
ಇಲ್ಲ ರೀ, ಯಾರಿಗೂ ಗೊತ್ತಿರಲಿಲ್ಲ. ಈ ದೇಶದಲ್ಲಿ 4 ಜನ ಬಿಟ್ಟರೆ
ಮೈಸೂರಿನ BJP ಘಟಾನುಘಟಿ ನಾಯಕರು ಗೊತ್ತಿತ್ತಂತೆ, ಹೌದಾ?
ನನಗೇನು ಗೊತ್ತಿಲ್ಲ ಆ ರೀತಿ.
ಯಾರೋ ಒಬ್ಬರು, ಯಾರೋ ನಿಮ್ಮ ವಿರೋಧಿಗಳು ಹೇಳ್ತಾರಪ್ಪ, ನನಗೇನು ಅಧಿಕೃತ ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ನಮಗೇನು ಗೊತ್ತಿಲ್ಲ. ಇಲ್ಲ ಇಲ್ಲ, 4 ಜನರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಅಜಿತ್ ದೋವಲ್, ಊರ್ಜಿತ್ ಪಟೇಲ್, ಮೋದಿಯವರು ಮತ್ತು ಅರುಣ್ ಜೇಟ್ಲಿ, ಈ 4 ಜನ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ.
ಮೈಸೂರು, ನಾನು ನೇರ ಕೇಳ್ತೀನಿ, ಮೈಸೂರಿನ BJPಯ ಘಟಾನುಘಟಿ ನಾಯಕರು ಮತ್ತು ಮಾಜಿ ಮಂತ್ರಿಗಳು ಒಬ್ರಿಗೆ ಗೊತ್ತಿತ್ತು ಅನ್ನುವಂಥ ಒಂದು ಆರೋಪ ಬಂದಿದೆ, ನಿಜಾನ ಸುಳ್ಳದು?
ಏನು ವಿಜಯಶಂಕರ್ ಹೆಸರು ಹೇಳ್ತಾ ಇದ್ದೀರಾ? ಯಾರ ಹೆಸರು ಹೇಳ್ತಾ ಇದ್ದೀರಿ ನೀವು?
ಯಾರು ಗೊತ್ತು? ನಿಮ್ಮ ಸ್ನೇಹಿತರು ಅಲ್ಲಿ ಇಬ್ಬರು ಮೂರಾರು ಜನ.
ನನಗೆ ಗೊತ್ತಿಲ್ಲ. ನೀವು ಮಾಜಿ ಮಂತ್ರಿಗಳು ಮೈಸೂರಿನಲ್ಲಿ ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
madhusudhan, ಇನ್ನಷ್ಟು ವಿಷಯ ಚರ್ಚೆ ಮಾಡ್ತೀನಿ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ವೀಕ್ಲಿ ಎನ್ಕೌಂಟರ್ಗೆ ಮತ್ತೆ ಸ್ವಾಗತ. ನೀವು ಪಕ್ಷಕ್ಕಾಗಿ ಚುನಾವಣಾ ಅಖಾಡದಿಂದ ನಿಮ್ಮನ್ನು ಹೊರಗೆ ಹಾಕಿದ್ರು, ಆವಾಗಲೂ ತಲೆ ಕೆಡಿಸ್ಕೊಳ್ಳಿಲ್ಲ. ಕೆಲವರು ಅಧಿಕಾರಕ್ಕಾಗಿ ಸ್ಥಾನಕ್ಕಾಗಿ ಇವತ್ತು ಕಿತ್ತಾಡ್ತಾ ಇದ್ದಾರೆ. ಏನು ಅಷ್ಟು ಅದ್ರಾಗೆ ಮುಳುಗೋಗ್ಬಿಟ್ಟಿದ್ರ?
ಇಲ್ಲ, ಒಂದು ನಾನು ಹೇಳ್ತಾ ಇರೋದು, ಈ ಬಾರಿ ನನಗೆ ಟಿಕೆಟ್ ತಪ್ಪಿರೋದ್ರ ಬಗ್ಗೆ ನನಗೆ ಯಾವ ದುಃಖವೂ ಇಲ್ಲ, ನನಗೆ ಯಾವ ನಷ್ಟವೂ ಆಗಿಲ್ಲ.
ಬಟ್ ಆ ಸ್ಥಾನ ಹೋಯ್ತದು, JDS ಗೆತ್ತದು.
ಆ ಸ್ಥಾನ ಪಕ್ಷ ಕಳ್ಕೊಂತು, ಆ ಸ್ಥಾನ ಪಕ್ಷ ಕಳ್ಕೊಂತು ಅನ್ನೋದು ಮಾತ್ರವೇ ನನಗೆ ದುಃಖ ಇರೋದು.
ನಾನು ಹೀಗೆ ಕೇಳ್ಬೋದಾ, ನಿಮಗೆ ಸಿಕ್ಕಿದ್ರೆ ನೀವು ಗೆಲ್ತಿದ್ರ ಆ ಸೀಟ್ನ?
200% ನಾನು ಗೆಲ್ತಾ ಇದ್ದೆ. ನಾನು ಗೆಲ್ತಾ ಇದ್ದೆ ಅನ್ನೋದನ್ನು ನಾನು ಹೇಳೋ ಮಾತಲ್ಲ, ನಾನು ಗೆಲ್ತಾ ಇದ್ದೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ ಆ ಮಾತು.
ಯಾರು ನಿಮಗೆ ಟಿಕೆಟ್ ತಪ್ಪಿಸಿದ್ದು? ಯಾರು ಇದು ಪಿತೂರಿ ಮಾಡಿದ್ದು?
ಅದೆಲ್ಲ ಹೇಳುವಂಥ ವಿಷಯ ಅಲ್ಲ,
ಅಂದರೆ ಪಿತೂರಿ ಆಗಿದೆ ಅಂತ ಆಯ್ತಲ್ಲ, ಪಿತೂರಿ ಆಗಿದೆ ಅಂತ ಆಯ್ತಲ್ಲ.
ಅದೆಲ್ಲ ಹೇಳುವಂಥ ವಿಷಯ ಅಲ್ಲ, ಅದೆಲ್ಲ ಹೇಳುವಂಥ ವಿಷಯ ಅಲ್ಲ, ಚರ್ಚೆ ಮಾಡುವಂಥ ವಿಷಯ ಅಲ್ಲ. ಪಕ್ಷದ ನಿರ್ಧಾರಕ್ಕೆ ಬದ್ಧ ನಾನು, ಪಕ್ಷದ ಶಿಸ್ತಿಗೆ ನಾನು ಬದ್ಧ. ಪಕ್ಷ ನಿಂತ್ಕೊ ಅಂತ ಹೇಳಿದಾಗ ನಿಂತ್ಕೊಂಡಿದ್ದೀನಿ. ಪಕ್ಷ ಈ ಸರಿ ಬೇಡ ಅಂತ ಹೇಳಿದಾಗ ನಿಂತ್ಕೊಳ್ಳಿಲ್ಲ. ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತೋ ಅವ್ರ ಪರವಾಗಿ ಕೆಲಸ ಮಾಡಿದೆ.
ಸೊ ಅದೇ ನಿಮ್ಮ ಪಕ್ಷದ ಶಿಸ್ತಿನ ಸಿಪಾಯಿ ನೀವು.
ಪ್ರಶ್ನೆನೇ ಇಲ್ಲ ರೀ. ನಾನು ಅಧಿಕಾರಕ್ಕೋಸ್ಕರವಾಗಿ, ಸ್ಥಾನಕ್ಕೋಸ್ಕರವಾಗಿ, ಈ ತತ್ವದ ಜೊತೆಗೆ, ಸಿದ್ಧಾಂತದ ಜೊತೆಗೆ ಈ ಪಕ್ಷಕ್ಕೆ ನಾನು ದ್ರೋಹ ಮಾಡುವಂಥ ನೀಚ ಅಲ್ಲ ನಾನು.
ಹಾಗಾದರೆ ಇವತ್ತು ಭಾಳಷ್ಟು ನಿಮ್ಮ ಪಕ್ಷದಲ್ಲೂ ಕೂಡ ಹಿಂದೆ ಹೇಳ್ತಿದ್ರು, ಭಾಳ ಮಲಿನ ಆಗ್ಬಿಟ್ಟಿದೆ ನಮ್ಮದು ನೀರು, ಇದು ಗಂಗಾ ಅಂತ ತಿಳ್ಕೊಂಡಿದ್ವಿ, ಗಂಗಾದ ಎಲ್ಲ ಬಂದು ಬಂದು ಸೇರ್ಕೊಂಡ್ಬಿಟ್ಟಿದ್ದಾವೆ, ಅಧಿಕಾರಕ್ಕಾಗಿ ಬಂದವರಿದ್ದಾರೆ, ಜಾತಿ ಕಾರಣಕ್ಕೆ ಬಂದವರಿದ್ದಾರೆ, ಯಡಿಯೂರಪ್ಪನ ಮಕ್ಕ ನೋಡಿ ಲಿಂಗಾಯತ್ ಓಟ್ ಬರುತ್ತೆ ಅಂತ ಕೆಲವರು ಬಂದವರಿದ್ದಾರೆ. ಈ ಎಲ್ಲರೂ ಸೇರ್ಬಿಟ್ಟು BJP ಕೂಡ ಒಂದು ರೀತಿ ಮಿಸಾಳ್ ಬಾಜಿ ಆಗಿದೆ ಅಂತ.
ಅಲ್ಲ, ನಾನು ಹೇಳ್ತಾ ಇರೋದು ಆಗಿರ್ಬೋದು, ಇಲ್ಲ ಅಂತಿಲ್ಲ. ಜಾತ್ರೆಗೆ ಎಲ್ಲ ಥರದ ಜನಗಳು ಸೇರ್ತಾರೆ,
ಬಟ್ ಅದಕ್ಕೆ ಜಾತ್ರೆ ಅನ್ನೋದು.
ಅದಕ್ಕೆ ಜಾತ್ರೆ ಅಂತ ಹೇಳೋದು ನಾನು ಹೇಳ್ತಾರೆ.
ನಿಮ್ಮ ಪಾರ್ಟಿ ಜಾತ್ರೆ ಪಾರ್ಟಿ ಅಲ್ಲ, ನಿಮ್ಮದು ಮಾಸ್ ಪಾರ್ಟಿ ಅಲ್ಲ.
ಇಲ್ಲ, ಒಂದು ನಾನು ಹೇಳ್ತಾ ಇರೋದು ಇಲ್ಲ ಅಲ್ಲಲ್ಲ ಅಲ್ಲ ಅಲ್ಲಲ್ಲ, ಆದರೆ ಅದರ ಇಲ್ಲ ಇಲ್ಲ ಇಲ್ಲಿ ಪೂರ ಪೂರ ಕೇಳಿ sir, Hoogar ಕೇಳಿ.
BJP is not a mass party, BJP is a party with difference.
ನಾನು ಹೇಳ್ತಾ ಇರೋದು, ಜಾತ್ರೆ ಒಂದು ನಡೆಯೋದು ದೇವರ ರಥೋತ್ಸವಕ್ಕೋಸ್ಕರ ನಡೆಯುತ್ತೆ ಜಾತ್ರೆ. ಆ ಜಾತ್ರೆಗೆ ಯಾರೋ ಒಂದಷ್ಟು ಜನ ಬಲೂನ್ ಕೊಂಡ್ಕೊಳ್ಳೋಕೆ ಬರ್ತಾರೆ, ಯಾರೋ ಒಂದಷ್ಟು ಜನ ಮಿರ್ಚಿ ಬಜ್ಜಿ ತಿನ್ನೋಕ್ಕೆ ಬರ್ತಾರೆ, ಯಾರೋ ಇನ್ನೊಂದಷ್ಟು ಜನ ಅಲ್ಲಿ ಯಾರೋ ಒಂದು ಸರ್ಕಸ್ ಆಡ್ತಾ ಇರ್ತಾರೆ, ಸರ್ಕಸ್ ನೋಡೋಕೆ ಬರ್ತಾರೆ, ಇನ್ಯಾರೋ ಒಂದಷ್ಟು ಜನ ಮೋಟ್ರ್ ಬೈಕ್ ಓಡಿಸ್ತಾರೆ ವೆಲ್ಲೊಳಗಡೆ, ಅದನ್ನು ನೋಡೋಕೆ ಬರ್ತಾರೆ, ಇನ್ಯಾರೋ ತಮಾಷೆ ನೋಡೋಕೆ ಬರ್ತಾರೆ, ಇನ್ಯಾರೋ ಯಾರಿಗೋ ಚುಡಾಯಿಸೋಕ್ಕೂ ಬರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಯಾರೋ ಕೆಲವರು ತಮಾಷೆ ನೋಡಕ್ಕೆ ಬರ್ತಾರೆ, ಕೆಲವರು ಕೆಲವರು ಪಿಕ್ ಪಾಟ್ ಮಾಡಕ್ಕೆ ಬರ್ತಾರೆ, ಕೆಲವರು ಚಾಕು ಹಾಕಕ್ಕೆ ಬರ್ತಾರೆ.
ಪಿಕ್ ಪಾಕೆಟ್ ಮಾಡೋಕ್ಕೆ ಯಾರೋ ಬರ್ತಾರೆ, ಯಾರೋ ಯಾವುದಕ್ಕೆ ಬೇಕಾದ್ರೂ ಬರ್ಬೋದು. ಆದರೆ ಅವ್ರಿಗೋಸ್ಕರ ಜಾತ್ರೆ ನಡೀತಾ ಇಲ್ಲ.
ಅಂದರೆ BJPಲಿ ಇವರೆಲ್ಲ ಬಂದಿದ್ದಾರೆ.
ಅಲ್ಲ, ಬರ್ಬೋದ್ರಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ತಡೆಯೋಕ್ಕೂ ಆಗೋದಿಲ್ಲ. ಅವ್ರು ಯಾರೂ ಸಹ ನಾನು ಕಟ್ ಪ್ಯಾಕೆಟ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ ಅಂತ ಯಾರ ಹಣೆ ಬೋರ್ಡ್ ಹಾಕೊಂಡು ಬರ್ತಾರಾ?
ಅದು ಯಾರು ಹೇಳ್ಕೊಳ್ಳಲ್ಲ, ಅದು ಯಾರು ಹೇಳ್ಕೊಳ್ಳಲ್ಲ, ಅದು
ಯಾರ ಬರ್ತಾರ ಆ ಥರ? ಮತ್ತು ಗೊತ್ತಾಗಲ್ಲ ನಮಗೆ. ನಾವೆಲ್ಲ ಅನ್ಕೊಳ್ಳೋದೇನಂತ, ಜಾತ್ರೆಗೆ ಬಂದಿರೋರೆಲ್ಲನೂ ಸಹ ಆ ಮಾರಮ್ಮನ ರಥವನ್ನು ಎಳೆಯಕ್ಕೆ ಬಂದಿರುವಂಥ ಭಕ್ತರು ಅಂತ ನಾವು ಅಂದ್ಕೊಂಡಿರ್ತೇವೆ ನಾವು.
ಎಳಿಬೇಕು.
ಅವ್ರೇನೋ ಬೇರೆ ಕೆಲಸ ಮಾಡಿದಾಗ ಆಳ್ಗೊಂದು ಏಟು ಕೊಟ್ಟು ಕಳಿಸ್ತಾರಲ್ಲ
ಇಲ್ಲಿ ಒಂದು ಸಲ ಏನಾಗುತ್ತಂದರೆ, ಈ ರಥ ಭಾಳ ಜೋರಾಗಿ ಎಳೆಯಕ್ಕೆ ಹೋಗ್ಬಿಟ್ಟು ಆ ರಥದ ಚಕ್ರಕ್ಕೆ ಬಿದ್ದು ಸತ್ತೋಗ್ತಾ ಇದೀವಿ ಅಂತ ಕೆಲವರು ಗೋಳು ನಿಮ್ಮ ಪಾರ್ಟಿಯಲ್ಲಿ.
ನೋಡಿ. ಇಲ್ಲ ಸರ್,
ನಾವೆಲ್ಲ ಎಳಿತೀವಿ, ಅದ್ರ ಮೇಲೆ ಯಾರೊಬ್ರು ನಿಲ್ತಾರೆ ರಥದಲ್ಲಿ, ನಾವು ಕೆಳಗೆ ಗಾಲಿಗೆ ಬಿಟ್ಟು ಸಾಯ್ತಾ ಇದೀವಿ ಅಂತಲೇ ishavarappa ಕೆಲವರೆಲ್ಲ ಹೇಳ್ತಿರೋದು.
ಇಲ್ಲ, ಹಾಗೇನಿಲ್ಲ. ಆ ಥರದ್ದೆಲ್ಲ ನಮ್ಮ ಪಾರ್ಟಿನಲ್ಲಿ ನಡೆಯೋಕ್ಕೆ ಸಾಧ್ಯ ಆಗೋದಿಲ್ಲ ಅದೆಲ್ಲ.
ನಮ್ಮ ಪಕ್ಷದಲ್ಲಿ ಯಾರ್ಯಾರು ಮೇಲ್ಗಡೆ ಇರಬೇಕೋ ಅವರು ಮೇಲ್ಗಡೆನೇ ಇರ್ತಾರೆ. ಯಾರ್ಯಾರು ಕೆಲಸ ಮಾಡಬೇಕೋ ಅವರೆಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡ್ತಾ ಇರೋರು ಯಾರಿಗೂ ಮೇಲ್ಗಡೆ ಇರೋರ ಬಗ್ಗೆ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯವೂ ಇಲ್ಲ, ಯಾವುದೇ ರೀತಿಯಾದಂಥ ಆಕ್ರೋಶವೂ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ರೀತಿಯ ಹೊಟ್ಟೆ ಉರಿಯೂ ಇಲ್ಲ.
ಅಂದರೆ ಹೈಕಮಾಂಡ್ ಒಂದು ಕಣ್ಣು ಈ ಕಡೆ ಇಡಬೇಕು ಕರ್ನಾಟಕದ ಮೇಲೆ, ಇದ್ದರೆ ಒಳ್ಳೇದು ಅಂತ.
ಅಲ್ಲಿ ಒಂದೇ ಅಲ್ಲ ನಾನು ಹೇಳ್ತಾ ಇರೋದು, ಒಂದು ರಾಜಕೀಯ ಪಕ್ಷವಾಗಿ ರಾಜಕೀಯ ಇರುವಂಥದ್ದೇ ಇಂಥದ್ದೆಲ್ಲದಕ್ಕೂ. ಇದು ಬರೀ ಇವತ್ತಿನ ರಾಜಕಾರಣ ಅಲ್ಲ, ರಾಮಾಯಣದ ರಾಜಕಾರಣವೂ ಅದೇ ನಡೆದಿದ್ದು, ಮಹಾಭಾರತದ ರಾಜಕಾರಣವೂ ಅದೇ ನಡೆದಿದ್ದು.
ಮಹಾಭಾರತ
ಹೆಣ್ಣಿಗೋಸ್ಕರವಾಗಿ, ಮಣ್ಣಿಗೋಸ್ಕರವಾಗಿ, ಹೊನ್ನಿಗೋಸ್ಕರವಾಗಿ ನಡೆಯುವಂಥದ್ದೇ ರಾಜಕಾರಣ. ಹಾಗಿರ್ಬೇಕಾದ್ರೆ ನಾವು ಒಂದು ಮಾತು ಹೇಳ್ತೀವಿ, eternal vigilance is the money you have to pay for a better democracy ಅಂತ ಹೇಳಿ.
ಈಗಲೂ ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆ ಮಾತು ಕೇಳ್ತಾರೆ, ಅವರಿಂದಲೇ ಅರ್ಧ ಡಿವೈಡ್ ಆಗ್ಬೋದು ಅನ್ನೋಂಥ ಆತಂಕ ನಿಮ್ಮ ಪಕ್ಷದ ಭಾಳಷ್ಟು ಜನ ನಾಯಕರದು.
ನೋಡಿ, ನಾನು ಹೇಳ್ತಾ ಇರೋದು ಯಾರ್ಯಾರಿಗೆ ಏನೇನು ಅನಿಸುತ್ತೋ ಅವ್ರವ್ರಿಗೆ ಏನು ಹೇಳೋಕ್ಕಾಗದೇ ಇರೋರು ಯಾರ್ಯಾರ ಮೇಲೆ ಏನೇನು ಬೇಕಾದ್ರೂ ಗೂಬೆ ಕೊಡಿಸ್ತಾರೆ. ಅದ್ರ ನೆನ್ಪಿಟ್ಕೊಳ್ಳಿ ನೀವು.
ಈಗ ಯಡಿಯೂರಪ್ಪನವ್ರಿಗಿಂತ BJPಯಲ್ಲಿ ಯಡಿಯೂರಪ್ಪನವ್ರಿಗಿಂತ ಶೋಭಾ ಕರಂದ್ಲಾಜೆ ಬಗ್ಗೆನೇ ಭಾಳ ಜನಕ್ಕೆ ಆತಂಕ, ಭಯ ಮತ್ತು ಸಿಟ್ಟು, ಸೆಡವು ಎಲ್ಲ ಇದೆ.
ಅಲ್ಲ ಅಲ್ಲಲ್ಲ ಇಲ್ಲ, ಯಾರ್ಯಾರಿಗೆ ಯಾವ್ಯಾವ ಕಾರಣಕ್ಕೋಸ್ಕರ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತು ನಾನು ನಿಮ್ಗೆ ಹೇಳ್ತೇನೆ, ಯಡಿಯೂರಪ್ಪನವರು ನನಗೆ ನೆನಪಿರೋ ಹಾಗೆ 1971-72ರಿಂದ, ಅಂದರೆ ಇವತ್ತಿಗೆ ನಾವು ಲೆಕ್ಕ ಹಾಕ್ಕೊಂತು ಅಂದರೆ ಹತ್ತತ್ರ 43-44 ವರ್ಷದ ರಾಜಕಾರಣ ಮಾಡಿದ್ದಾರೆ. ಚಿಕ್ಕ ವಯಸ್ಸಿನಿಂದ RSS ಶಾಖೆಗೆ ಹೋದಂಥ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ಯಾರ್ದೋ ಒಬ್ಬರ ಮಾತೇ ಕೇಳಿಬಿಡ್ತಾರೆ ಅಂತಂತಂದರೆ ಅವ್ರಿಗೇನು ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಲೆಕ್ಕನ ನಿಮಗೆ?
ಹೇಳಪ್ಪ, ನಿಮ್ಮ ಮನೆಗೆಲ್ಲ ಆ ಥರ ಮಾತಾಡ್ತಾರೆ, ಮೊದಲು ಕೂಡ ಆರೋಪ ಇತ್ತು.
ನೋಡಿ ಸ್ವಾಮಿ, ನಾನು ಹೇಳ್ತಾ ಇರೋದು ಯಾರಿಗೋ ಯಾವುದೋ ಕಾರಣಕ್ಕೋಸ್ಕರವಾಗಿ ಯಾರ್ದೋ ಮೇಲೆ ಸಿಟ್ಟಿದ್ರೆ ಈ ರೀತಿಯಾಗಿ ತೀರಿಸ್ಕೊಳ್ಳುವಂಥ ಪ್ರಯತ್ನ ಪಡ್ತಾರೆ. ಇದಕ್ಕೆ ಏನು ಹೇಳಬೇಕು ಅಂದ್ರೆ ಹೊಟ್ಟೆ ಉರಿ ಅಂತ ಹೇಳಬೇಕೇ ವಿನಃ ಇದಕ್ಕೆ ಬೇರೆ ದಾರಿ ಇಲ್ಲ ಇದಕ್ಕೆ.
ಸೊ ಅಜ್ವೇನ್ ತಿನ್ನಂತ ಹೇಳ್ತೀರಿ,
ಅಷ್ಟೇ.
ಹೊಟ್ಟೆ ಉರಿದ್ರೆ ಅಜ್ವೇನ್ ತಿನ್ನಿ, ಸೋಡಾ ಕುಡ್ರಿ,
ಸೋಡಾ ಕುಡೀರಿ ಅಷ್ಟೇ, ಗ್ಯಾಸ್ ಲಿಬರೇಟ್ ಆಗುತ್ತೆ.
ಬಟ್ ಗ್ಯಾಸ್ ಇದೆ ಅಂತ ಆಯ್ತಲ್ಲ.
ಅಲ್ಲ, ಗ್ಯಾಸ್ ಅವ್ರವ್ರಿಗೆ ಇರೋವಂಥದ್ದು, ಯಾರು ಹಂಗೆ ಮಾತಾಡ್ತಾರೋ ಅವ್ರಿಗೆ ಗ್ಯಾಸ್ ಇದೆ, ಅವ್ರು ಸೋಡಾ ಕುಡಿದ್ರೆ ಗ್ಯಾಸ್ ಹೋಗುತ್ತೆ.
ಈಗ ನಿಮ್ಮ ಪಾರ್ಟಿಗೆ ಬರೋರು ಯಾರು ಲಿಸ್ಟಿಗೆ ನೀವು ಶ್ರೀನಿವಾಸ್ ಪ್ರಸಾದ್ ಇವ್ರು ಸೇರ್ತಾರಂತಿತ್ತು, ಅದು ಏನು ಗೊತ್ತಾಗಲಿಲ್ಲ ಇವತ್ತು.
ಶ್ರೀನಿವಾಸ್ ಪ್ರಸಾದ್ ಅವರು ಈಗಲೂ ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಅವರು ಸೇರ್ತಾರೆ, ವಿಶ್ವಾಸ ನನಗಿದೆ,
ಯಾವಾಗ ಸೇರ್ತಾರೆ?
ಅತಿ ಶೀಘ್ರದಲ್ಲಿ ಸೇರ್ತಾರೆ.
ಅದು ಸಿಕ್ಕಿದ್ದಾರೆ ಅವರೊಬ್ಬರೇನಾ?
ಶ್ರೀನಿವಾಸ್ ಪ್ರಸಾದ್ ಅವರು ಬರ್ತಾರೆ. ಬಹುಶಃ ಅವ್ರ ಜೊತೆ ಬಹಳ ದೊಡ್ಡ ಪ್ರಮಾಣದ ದಲಿತ ನಾಯಕರು ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ.
ಸೊ ಸದ್ಯಕ್ಕೆ ನಿಮ್ಮ ಟಾರ್ಗೆಟ್ ಇರೋದು ಶ್ರೀನಿವಾಸ್ ಪ್ರಸಾದ್,
ಅಷ್ಟಕ್ಕೆ ಜಯಪ್ರಕಾಶ್ ಹೆಗಡೆ ಇವ್ರು ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ.
ಹೆಗಡೆ ಬರ್ತಾಯಿದ್ರೆ.
ಇನ್ನು ಅನೇಕ ಜನ ಹೇಳಿದ್ದಾರೆ. ಯಾರು ಈಗಾಗಲೇ ಹೇಳಿದ್ದಾರೆ, ಯಾರ ಬಗ್ಗೆ ಆಗಲೇ ಚರ್ಚೆ ಇದೆ, ಅವ್ರ ಬಗ್ಗೆ ಮಾತ್ರ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
ನಂಜೇಗೌಡರು ಒಂದು ಮಾತು ಹೇಳ್ಬಿಟ್ರು ಅವಾಗಲೇ, ಅಯ್ಯೋ BJP ಸೇರಿಸ್ಕೊಳ್ಳೋರು ಮಾತ್ರ ಭಾರಿ ಖುಷಿಯಿಂದ ಸೇರ್ಸ್ಕೊತಾರೆ, ಒಳಗೆ ಹೋದ್ರೆ ಗರ್ಭಗುಡಿ, ಅದು ಗರ್ಭಗುಡಿಯಾಗಿ ಹೋಗ್ಬಿಟ್ರೆ ಸುಸ್ತಾಗ್ಬಿಡ್ತೀವಿ ಅಂತ. ಆ ಗರ್ಭಗುಡಿ ಸಂಸ್ಕೃತಿ ಹೋಗಿತಾ ನಿಮ್ಮಲ್ಲಿ?
ಯಾಕೆ ಮಾತಾಡ್ತಾರೋ ನನಗಂತೂ ಅರ್ಥ ಆಗಲ್ಲ.
ಅಲ್ಲಿ ನಂಜೇಗೌಡರು ಹೇಳಿದ್ದು ಸೀನಿಯರ್ ಮೋಸ್ಟ್ ಲೀಡ್ರು AK Subbaiah ನಿಮ್ಮ ಅಧ್ಯಕ್ಷರಾಗಿದ್ದವ್ರು ಮೊದಲು.
ನೋಡ್ರಿ, ನಾನು ಹೇಳ್ತಾ ಈಗ ನಾನು ಒಂದು ಹೇಳ್ತೇನೆ. ಅಲ್ಲ ಅಲ್ಲ ಇಲ್ಲ ಅಲ್ಲಲ್ಲ, ಬರಬೇಕಾದ್ರೆ ಯಾವ ಗರ್ಭಗುಡಿ ಅಂತ ಇವ್ರು ಮಾತಾಡ್ತಾರಲ್ಲ, ಆ ಗರ್ಭಗುಡಿಗೆ ಇವ್ರು ಹೋಗಿ ಅಲ್ಲೇ ಹೋಗಿ ತೀರ್ಥ ಪ್ರಸಾದ ತೆಗೆದುಕೊಂಡೇ ಈಚೆ ಬಂದಿರ್ತಾರೆ.
ಅವಾಗ ಅವ್ರ ಗರ್ಭಗುಡಿ ಅಂತ ಅನ್ಸಲ್ಲ ಅದು. ನಮ್ಮಲ್ಲಿ ಗರ್ಭಗುಡಿ ಇದೆ, ದೇವ್ರು ಇದ್ದಾನೆ, ಅದರ ಪೂಜಾರಿ ಯಾರಿಲ್ಲ ನಮಗೆ.
ಪೂಜಾರಿಲ್ಲ.
ನಮ್ದೆಲ್ಲ ದ್ವಾದಶ ಜ್ಯೋತಿರ್ಲಿಂಗಗಳ ಪೈಕಿ ಯಾರು ಬೇಕಾದ್ರೂ ನೇರವಾಗಿ ಹೋಗಿ ಶಿವನ ಲಿಂಗಕ್ಕೆ, ಕಾಶಿಲಿಂಗ ಇಲ್ವಾ, ಕಾಶಿಲಿಂಗಕ್ಕೆ ಯಾವ ಅರ್ಚಕರು ಬೇಕಾಗಿಲ್ಲ, ಶ್ರೀಶೈಲ ಲಿಂಗಕ್ಕೆ ಯಾವ ಅರ್ಚಕರು ಬೇಕಾಗಿಲ್ಲ, ಯಾರು ಬೇಕಾದ್ರೂ ಹೋಗಿ ಪೂಜೆ ಮಾಡಿಬಿಟ್ಟು ಬರ್ಬೋದು,
ಸೊ ಬೇಡ್ರ ಕಣ್ಣಪ್ಪ ಮಾಂಸ ತಂದು ಇಡ್ಬೋದು, ಏನು ತೊಂದರೆ ಇಲ್ಲ, ಕಣ್ಣು ಕಿತ್ತು ಕೊಡ್ಬೋದು.
ಇಡ್ಬೋದು, ನಮ್ದೇನು ಅಭ್ಯಂತರ ಇಲ್ಲ, ಕೊಡ್ಬೋದು, ಅಭ್ಯಂತರ ಇಲ್ಲ.
ಸೊ ಅಷ್ಟರ ಮಟ್ಟಿಗೆ ಶಿವ ಓಪನ್ ಆಗಿದೆ ನಿಮಗೆ.
100% ರೀ.
ಅಲ್ಲ ಮನೆ ಬಾಗಿಲು, ಅಲ್ಲ ಮನೆ ಬಾಗಿಲು ಹೆಂಗಿರುತ್ತಂದರೆ, ಈ ನಮ್ಮ ಕಡೆ ಹಳೆ ಮನೆಗಳಲ್ಲಿ ವಟಾರ ಇರುತ್ತೆ, ವಟಾರ ಹಿಂದೊಂದು ಬಾಗಿಲು ಇರುತ್ತೆ, ಹಿಂಗೆ ಬಂದು ಹಿಂಗೆ ಹೋಗೋದು ಇರುತ್ತೆ.
ನಾನು ನಿಮ್ಗೆ ಒಂದು ಹೇಳ್ತಾ ಇರೋದು ಕೇಳಿ.
ಪೂರ್ತಿ ನಿಮ್ದು ಹಿಂದೆ ಬಾಗಿಲು ಓಪನ್ ಇರಲ್ಲ, ಅದು ಕ್ಲೋಸ್ ಮಾಡ್ಕೋಬೇಕು.
ಇಲ್ಲ, ನಾವು ನೋಡಿ ಸರ್, ನಾನು ಒಂದು ಹೇಳ್ತಾ ಇರೋದು, ನಾವು ಹಿಂಭಾಗಲನ್ನೂ ಕ್ಲೋಸ್ ಮಾಡಲ್ಲ, ಮುಂಭಾಗಲನ್ನೂ ಕ್ಲೋಸ್ ಮಾಡಲ್ಲ.
ಮುಂಭಾಗಿಲು
ಆದರೆ ಒಂದೇ ಮಾತು ನಾನು ಬರುವಂಥವ್ರಿಗೆ ವಿನಂತಿ ಮಾಡ್ಕೊಳ್ಳುವಂಥದ್ದು, ಬರ್ಬೇಕಾದ್ರೆ ನಮ್ಮ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಂಡು ಬನ್ನಿ,
ಯಡಿಯೂರಪ್ಪ ನಾಯಕತ್ವ ಒಪ್ಕೊಂಡು ಬನ್ನಿ,
ಮೋದಿ ನಾಯಕತ್ವವನ್ನು ಒಪ್ಕೊಂಡು ಬನ್ನಿ,
ಕರ್ನಾಟಕ ಯಡಿಯೂರಪ್ಪ ನಾಯಕತ್ವ ಒಪ್ಕೊಂಡು ಬನ್ನಿ.
ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರ ನಾಯಕತ್ವವನ್ನು ಒಪ್ಕೊಂಡು ಬನ್ನಿ. ಮತ್ತೆ ಹೋಗಬೇಕಾದ್ರೆ ಯಾರನ್ನೂ ಬೈಕೊಂಡು ಹೋಗಬೇಡಿ, ನಿಮ್ಗೆ ಮರ್ಯಾದೆ ಬರೋದಿಲ್ಲ.
ಈ ಒಂದು ತೀರ್ಮಾನಕ್ಕೆ ಬಂದಿದ್ರೆ ಕರ್ನಾಟಕದ ಮಟ್ಟಿಗೆ ಯಡಿಯೂರಪ್ಪನವರ ನಾಯಕತ್ವನ ಯಾರಾದ್ರು ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಉಳಿಗಾಲ ಇಲ್ಲ.
ಅದು ಸುಳ್ಳು ರೀ, ಅದು ನಾನು ಹೇಳ್ತಾ ಇರೋದು.
ಅಲ್ಲ, ಯಡಿಯೂರಪ್ಪ ದೇವೇಗೌಡರಿಗಿಂತನೂ ಭಾಳ ಸ್ಕೀಮಿ ಪಾಲಿಟಿಷಿಯನ್, ಅವ್ರು ಭಾಳ ನಂಬರ್ 1 ಅವರು.
ಯಾರು ಮಾತಾಡ್ತಾ ಇದ್ದಾರೆ ಯಡಿಯೂರಪ್ಪ ಅಲ್ರಿ, ಎಲ್ಲ ಏನು ಮಾತಾಡ್ತಾರೆ ಯಡಿಯೂರಪ್ಪನವ್ರನ್ನ?
ಅವ್ರ ರಾಜಕಾರಣದಲ್ಲಿ
ನಿಮಗೆ ನಾನು ಹೇಳಿದೆ ಆಸಿಡ್ ವಾಶ್ ಮಾಡಿದಂಥ ವ್ಯಕ್ತಿ ನಾನೇ ಇಲ್ಲೇ ಕೂತಿದ್ದೀನಿ.
ಅಷ್ಟು ಸಲೀಸಾಗಿ ಬಿಟ್ಕೊಡಲ್ಲ ಯಡಿಯೂರಪ್ಪ.
ಅಲ್ಲ, ಯಡಿಯೂರಪ್ಪನವ್ರು ಆಸಿಡ್ ವಾಶ್ ಮಾಡಿದಂಥ ವ್ಯಕ್ತಿ ನಾನೇ ಇಲ್ಲಿ ಕೂತಿದ್ದೀನಲ್ಲ,
ಇರ್ಬೋದು, ಆದರೆ ಯಡಿಯೂರಪ್ಪ ಅಷ್ಟು ಸಲೀಸಾಗಿ ಬಿಟ್ಕೊಡಲ್ಲ ಹಳೆ ನೆನಪುಗಳನ್ನು, ಕೈ ನೆನಪುಗಳನ್ನು.
ಯಾರು ನಿಮ್ಗೆ ಹೇಳ್ತಾರೆ? ನಿಮಗೆ ನಾನು ಒಂದು ಹೇಳ್ತಾ ಇರೋದು, ಯಡಿಯೂರಪ್ಪನವ್ರಿಗೆ ಹಿಂದೆ ಇದ್ದಂಥ ಸಿಟ್ಟು ಇದೆಯಲ್ಲ,
ಅದೇ ರುದ್ರೇಶ್ ಗೌಡರನ್ನ ಇವತ್ತು ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಮಾಡಿದರೆ ಈಶ್ವರಪ್ಪನವರು ಕೆಂಡಕಾರಕ್ಕೆ, sangoli rayana ಕಟ್ಟಕ್ಕೆ, ಮುಂದಿನ ನಾನು ಬಿಡಲ್ಲ ಅನ್ನೋಕ್ಕೆ ಇವೆಲ್ಲ ಇದೇ ಕಾರಣ.
ಏನೇ ಅವರು ಏನು ಮಾಡಬಾರ್ದು ಅವ್ರನ್ನ? ಅವ್ರಿಗೇನು ಡಿಸ್ಕ್ವಾಲಿಫಿಕೇಶನ್ ಇದೆ ರುದ್ರಗೌಡರಿಗೆ?
ರೆಡಿ ಸರಿ ಇದೆ ಅಂತ
ಸ್ವಾಮಿ, ನಾನು ಹೇಳ್ತಾ ಇರೋದು ಯಾರನ್ನು ಬೇಕಾದ್ರೂ ಮಾಡ್ತೀವಿ. ಯಾವುದೇ ಪಕ್ಷಕ್ಕೆ, ಯಾವುದೇ ಸ್ಥಾನಕ್ಕೆ, ಯಾವುದೇ ವ್ಯಕ್ತಿಗೆ ನಮ್ಮ ಪಾರ್ಟಿನಲ್ಲಿ ರಿಸರ್ವೇಷನ್ ಇಲ್ಲ.
ನಾನು ಹೇಳ್ದಂಗೆ ಕೇಳ್ಬೇಕು, ಯಡಿಯೂರಪ್ಪ ಹೇಳ್ದಂಗೆ ಕೇಳ್ಬೇಕು.
ನಾನು ಹೇಳ್ದಂಗೆ ಕೇಳಬೇಕಲ್ಲ ರೀ, ಪಕ್ಷದ ತೀರ್ಮಾನ ಅದು. ನೀವೊಂದ್ಸರಿ ಹಿಂಗೆ ಮಾತಾಡ್ಬಿಡ್ತು ಅಂತಂದರೆ, ಈಗ ಈಗ ಈ ನಿಮ್ಮ ಸುದ್ದಿ ಚಾನಲ್ ನಡೀತಾ ಇದೆ, ಯಾರೋ CEO ಇದ್ದಾರೆ, ನೀವು ಹೇಳ್ದಂಗೆ ಕೇಳಬೇಕಾ ನಾನು ಅಂತಂದರೆ, ಸ್ವಾಮಿ ಒಂದು ಆರ್ಗನೈಸೇಷನ್ ಇಲ್ಲ ರೀ, ಒಂದು ಆರ್ಗನೈಸೇಷನ್ ಇಲ್ಲ, ಒಂದು ಆರ್ಗನೈಸೇಷನ್, ಒಂದು ಆರ್ಗನೈಸೇಷನ್
Party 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 ಬೇರೆ ಸರ್, ಪಾರ್ಟಿ ಬೇರೆ. ಆರ್ಗನೈಸೇಷನ್ ಅಂದರೂ ಕೂಡ ಅಲ್ಲಿ ಹತ್ತಾರು ಜಾತಿಗಳಿದ್ದಾವೆ, ಹತ್ತಾರು ನಾಯಕರು ಇರ್ತಾರೆ, ಹತ್ತಾರು ಅಭಿಪ್ರಾಯಗಳಿರ್ತವೆ, ಅದಕ್ಕೊಂದು ವೇದಿಕೆ ಇದೆ, ಚರ್ಚೆ ಇದೆ.
ಇಲ್ಲ, ಒಂದು ಆರ್ಗನೈಸೇಷನ್, ಒಂದು ಆರ್ಗನೈಸೇಷನ್ ಅಲ್ಲ ರೀ, ಇಲ್ಲ, ಒಂದು ಆರ್ಗನೈಸೇಷನ್ ಇದೆ. ಆರ್ಗನೈಸೇಷನಲ್ಲಿ ಏನು ಬೇಕಾದ್ರೂ ಚರ್ಚೆ ಒಳಗಡೆ ನಡೀಲಿ, ಆದರೆ ನಾವು ಹೊರಗಡೆ ಹೋಗಿ ಆರ್ಗನೈಸೇಷನ್ ಬೈಕೊಂಡು ಅಡ್ಡಾಡ್ತೀನಿ ಅನ್ನೋಕೆ ಅವಕಾಶ ಇರಲ್ಲ.
ಸರ್ ಗೋ madhusudhan ಅವರೇ, ನೀವು ಪಾರ್ಲಿಮೆಂಟರಿ ಡೆಮೋಕ್ರಸಿ ಒಪ್ತೀರ ಒಪ್ಪಲ್ವಾ?
ಇನ್ನು ಬರೀ ಪಾರ್ಲಿಮೆಂಟರಿ ಡೆಮೋಕ್ರಸಿ ಅನ್ನೋ ಒಂದೇ ಅಲ್ಲ, ಇಂಟರ್ ಪಾರ್ಟಿ ಡೆಮೋಕ್ರಸಿನೂ ನಾನು ಒಪ್ಕೋತೀನಿ.
ಇನ್ನು ಎಸ್ ಆಯಿತಾ, ಇಂಟ್ರಾ ಪಾರ್ಟಿ ಡೆಮೋಕ್ರಸಿ ಒಪ್ಕೊಳ್ತೀರಿ. ಇಂಟ್ರಾ ಪಾರ್ಟಿ ಡೆಮೋಕ್ರಸಿಯಲ್ಲಿ ಮೆಜಾರಿಟಿ ಒಪ್ಕೊಳ್ತೀರಾ, ಮೈನಾರಿಟಿ ಒಪ್ಕೊಳ್ತೀರಾ?
ಇಂಟ್ರಾ ಪಾರ್ಟಿ ಡೆಮೋಕ್ರಸಿನಲ್ಲಿ ಡಿಸ್ಕಷನ್ ಒಪ್ಕೋತೀನಿ.
ಡಿಸ್ಕಷನ್ ಆದಮೇಲೆ ಮೆಜಾರಿಟಿ ಒಪಿನಿಯನ್ ಒಪ್ಕೋಬೇಕಲ್ವಾ?
ಅಲ್ಲ, ಮೆಜಾರಿಟಿ ಒಪಿನಿಯನ್ ಅಂತಲ್ಲ, ಇಫ್ ಈ ಅದನ್ನು ಪ್ರತಿಯೊಬ್ಬರನ್ನೂ ಕನ್ವಿನ್ಸ್ ಮಾಡುವಂಥ ಕೆಪಾಸಿಟಿ ಇರಬೇಕು.
ಹಾಂ, ಅಂದರೆ decision is the final.
Party decision is final.
Yes yes, ನಾನು ಕೊನೆ ಪ್ರಶ್ನೆ ಕೇಳ್ತೀನಿ, ನೇರವಾಗಿ ಕೇಳ್ತೀನಿ. ನಿಮ್ಮ ಈಶ್ವರಪ್ಪನವ್ರ ಪ್ರಶ್ನೆ ಬರ್ತೀನಿ, ಯಾಕಂದರೆ ಈಶ್ವರಪ್ಪರು ಸಲುವಾಗಿ ಒಂದು ಸಮಾವೇಶ ಮಾಡಿ ಅವ್ರಿಗೆ ಒಂದು ಮೆಸೇಜ್ ಪಾಸ್ ಮಾಡಿದೆ. ಪಾಪ ಅವ್ರು ನಾಳೆ sangoli rayana ಬ್ರಿಗೇಡ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಒಂದು ಪ್ರಶ್ನೆ, ಈಶ್ವರಪ್ಪನವರು ವಿಧಾನಸಭಾ ಚುನಾವಣೆಯಲ್ಲಿ 2018ರಲ್ಲಿ ನಿಮ್ಮ ಅಭ್ಯರ್ಥಿ ಆಗ್ತಾರೆ ಆಗಲ್ವ?
ನೀವು ನನ್ನ ಪ್ರಶ್ನೆ ಕೇಳಿದ್ರೆ ನೀವು ಅವ್ರದ್ದು ನನಗೆ ಒಂದು ಸ್ವಲ್ಪ ನಕ್ಷತ್ರ ಗೋತ್ರ ಕೊಡಿ. ಮೈಸೂರಿನಲ್ಲಿ ತುಂಬ ಒಳ್ಳೊಳ್ಳೆ ನಮ್ಮ ಹತ್ರ ಈ ಜ್ಯೋತಿಷಿಗಳಿದ್ದಾರೆ, ಅಥವಾ ನಿಮ್ಮ ಸುದ್ದಿ ವಾಹಿನಿಗೆ ಯಾರು ಜ್ಯೋತಿಷಿಗಳು ಬಿತ್ತು ಅಂತಂದರೆ ಏನಿಲ್ವಾ ನಿಮ್ಮಲ್ಲಿ?
ಅಲ್ಲ, ಇಲ್ಲ ಇಲ್ಲ, ನಮ್ಮಲ್ಲಿ ಜ್ಯೋತಿಷ ನಕ್ಷತ್ರ ಇಲ್ಲ ನಮ್ಮಲ್ಲಿ, ಇಲ್ಲ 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 ಇಲ್ಲ.
ಹಾಗೇನಾರ ಇತ್ತು ಅಂದರೆ ಅವ್ರನ್ನ ಕೇಳ್ಬಿಟ್ಟು ನಾನು ಹೇಳ್ತೇನೆ.
ಎಸ್, ನಕ್ಷತ್ರ.
ಇಲ್ಲ ಬೇರೆ ಬೇರೆ ಚಾನಲ್ನಲ್ಲಿದ್ದಾರೆ, ಅವ್ರನ್ನೆಲ್ಲ ಕೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೇನೆ.
ಸೊ ishavarappa ಜಾತಕ ಕೊಟ್ಟರೆ ನೀವು ನೋಡ್ಬಿಟ್ಟು ಹೇಳ್ತೀರಿ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಎಸ್ madhusudhan, ಇಷ್ಟೊತ್ತು ಅನೇಕ ವಿಷಯ ಮುಕ್ತವಾಗಿ ಚರ್ಚೆ ಮಾಡಿ ತಮಗೆ ಧನ್ಯವಾದಗಳು.
Thank you.
ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಇದೇ ಎನ್ಕೌಂಟರ್ನಲ್ಲಿ ಹಾಜರಾಗ್ತೇನೆ. Suddi TV ನಾವು ಸುಳ್ಳಲ್ಲ.